Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ ಫ್ರೆಂಡ್ಸ್? ನಾನಂತೂ ಮಾದಪ್ಪನ ಬೆಟ್ಟಕ್ಕೆ ಹೋಗ್ಬಿಟ್ಟು ಬಂದ್ಬಿಟ್ಟು ಎರಡು ದಿನ ಸುಧಾರಿಸ್ಕೊಂಡು ಮತ್ತೆ ಇವಾಗ ಬಂದು ಸೊಳ್ಳೆಗಳಿಗೆ ಬ್ಲಡ್ ಡೊನೇಟ್ ಮಾಡ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಮಳೆ ಫ್ರೆಂಡ್ಸ್ ಬೆಳಗ್ಗೆಯಿಂದ ನಿನ್ನೆಯಿಂದ, ಅದಕ್ಕೆ ಸಿಕ್ಕಾಪಟ್ಟೆ ಸೊಳ್ಳೆಗಳು. ಓಕೆ ಫ್ರೆಂಡ್ಸ್, ಇವತ್ತು ಶನಿವಾರ, ಇವತ್ತು ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇವರಿಬ್ಬರು ವೇಸ್ಟ್ ಫೆಲೋಸ್ ಜೊತೆ ಬಂದಿದ್ದೀನಿ. ಏ ಬಂದ್ರ ಹಾವುಗಳು ನೋಡಿ ಫ್ರೆಂಡ್ಸ್, ಒಂದಿಗೊಂದಿಲ್ಲ ನಾನು ಆ ಮೂಲೆಗೆ ಹೋಗೋಕ್ಕೂ ಎದುರ್ಕೊಳ್ತೀನಿ ಹಾವುಗಳವೆ ಅಂತ. ಎಷ್ಟು ಡಬಲ್ ಗುಂಡಿಗೆ ಅಂತ ಇಷ್ಟುದ್ದ ಅವನೇ, ಅವ್ನು ಕರ್ಕೊಂಡೋಗಿ ಹಾಳು ಮಾಡ್ತಾ ಇರೋದು ಟಾಮು. ಈ ಜಾಗ ಎಲ್ಲ ಅವ್ನಿಗೆ ವಸ್ತು. ಓಕೆ ಫ್ರೆಂಡ್ಸ್, ಇವತ್ತು ವಿಡಿಯೋನ ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲು ಇವರಿಬ್ಬರನ್ನ ಕರ್ಕೊಂಡು ಹೋಗ್ಬೇಕು ಫ್ರೆಂಡ್ಸ್. ನೋಡಿ ನನ್ನ ಮುಂದೆ ಸೊಳ್ಳೆಗಳು ಹೆಂಗೆ ಕಾಣಿಸ್ತವೆ ಅಂತ, ಬಕ ಪಕ್ಷಿಗಳ ಥರ ಕಾಯ್ತವೆ. ಒಂದೆರಡು ನಿಮಿಷ ಈ ಥರ ಸ್ಟ್ಯಾಚು ಥರ ನಿಂತ್ಕೊಬಿಟ್ರೆ ಅಸ್ಥಿ ಪಂಜರ ಮಾಡ್ಬಿಡ್ತವೆ ನನ್ನಂತೂ. ಮನೆಗೆ ಹೋಗ್ಬಿಟ್ಟು ಮಾತಾಡೋಣ ಬನ್ನಿ ಫ್ರೆಂಡ್ಸ್. ಮನೆಗೆ ಬಂದು ಮಾತಾಡೋಣ ಅಂದರೆ ಕರೆಂಟೇ ಹೋಗ್ಬಿಡೋದಾ ಫ್ರೆಂಡ್ಸ್? ಬೆಳಗ್ಗೆಯಿಂದ ಇದೇ ಕಾಟ ಕೊಡ್ತಿದ್ದೆ. ಇಲ್ಲಿ ಫ್ರೆಂಡ್ಸ್, ನಾನು ಮೇಕಪ್ ಸಾಮಾನು ಇಟ್ಕೊಳ್ಳೋದು ಬಾಕ್ಸ್ಗಳೆಲ್ಲ ತೊಳೆದಿಟ್ಟಿದ್ದೀನಿ. ಇದು ಜೋಡಿಸೋದೊಂದು ಕೆಲಸ ಐತೆ. ಅದಕ್ಕೆ ಮುಂಚೆ ಒಂದು ಸ್ವಲ್ಪ ಬ್ಯೂಟಿ ಕೇರ್ ಮಾಡಬೇಕಿತ್ತು ಫ್ರೆಂಡ್ಸ್. ಕರೆಂಟೇ ಹೋಯ್ತು. ಕತ್ಲಲ್ಲಿ ನಮ್ಮ ಪ್ರತಿಭೆ ಆಚೆ ಬರಬಾರ್ದು. ಒಂದು ರಾಶಿ ಬಟ್ಟೆಗಳು. ಏನು ಮಾಡ್ತಿದ್ದೀನಿ ಎರಡು ದಿನದಿಂದ ಬೆಟ್ಟಕ್ಕೆ ಹೋಗ್ಬಿಟ್ಟು ಬಂದು ರೆಸ್ಟ್ ಮಾಡ್ತಿದ್ದೀನಿ ಅಷ್ಟೇ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಕರೆಂಟ್ ಬರೋಷ್ಟರಲ್ಲಿ ಇವೆಲ್ಲ ಜೋಡಿಸ್ಬಿಟ್ಟು ಒಂದು ಸ್ವಲ್ಪ ಪಾತ್ರೆಗಳು ತೊಳ್ಕೊಬತ್ತೀನಿ. ಆಮೇಲೆ ನಮ್ಮ ಬ್ಯೂಟಿ ಕೇರ್ ಕಡೆ ಬರುವ. ಜೀವನ ಪೂರ್ತಿ ಈ ಬೇಷನಲ್ಲಿರೋ ಸಾಮಾನು ಜೋಡಿಸೋದು, ಮತ್ತೆ ತೊಳೆದು ಇದರಲ್ಲೇ ಇಡೋದು, ಜೋಡಿಸೋದು, ತೊಳೆಯೋದು, ಬೆಳಗೋದು. ನಡೀರ ಆಚೆ. ನೀವು ನಮ್ಮ ಮನೆಯೊಳಗೆ ಬಿಟ್ಬಿಟ್ಟು ಹೋದ್ರೆ ವೈರು ಗೀರೆಲ್ಲ ಕಚ್ಚಾಕ್ತಾನೆ ನಮ್ಮ ಕರಮ್. ನೀನೇ ನೀನೇ ಆಯ್ತು ಆಯ್ತು, ಆಚೆ ಹೋಗೋಣ ಬಾ, ಆಚೆ ಹೋಗೋಣ, ಆಚೆ ಹೋಗೋಣ. ಸರಿ ಬಾ, ಒಂದು ಐದು ನಿಮಿಷ ಪಾತ್ರೆ ಉಜ್ಬಿಟ್ಟು ಬರ್ತೀನಿ. ಈಗಷ್ಟೇ ಸ್ವಲ್ಪ ಮಳೆ ನಿಂತೈತೆ. ಈ ಗ್ಯಾಪಲ್ಲಿ ಕೆಲಸ ಮಾಡ್ಕೋಬೇಕು, ಇಲ್ಲಾಂದ್ರೆ ಮತ್ತೆ ಸ್ಟಾರ್ಟ್ ಆಗ್ತಿದೆ. ಒಂದು ರಾಶಿ ಪಾತ್ರೆಗಳು
Two thousand years later.
ಪಾತ್ರೆಗಳು ಒಂದು ರಾಶಿ ಇತ್ತು, ತೊಳೆದಾಯ್ತು ಫ್ರೆಂಡ್ಸ್. ಹಂಗೆ ಬಟ್ಟೆನ ಒಗೆಯಕ್ಕೆ ಹಾಕ್ಬಿಟ್ಟೆ. ನಾಳೆ ಭಾನುವಾರ ಫುಲ್ ಡೇ ರೆಸ್ಟೇ, ಅಂದರೆ ಶಿವ ತಲೆ ತಿನ್ನೋ ಡೇ ಫ್ರೆಂಡ್ಸ್.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
ಅದಕ್ಕೆ ರೆಸ್ಟೇ ಅಂತ ಹೆಸರಿಟ್ಟಿದ್ದೀನಿ ನಾನು. ಓಕೆ ಫ್ರೆಂಡ್ಸ್, ಇವಾಗ ಕಮ್ ಬ್ಯಾಕ್ my beauty. ಏನು ಬ್ಯೂಟಿ ಅಂದರೆ ಫ್ರೆಂಡ್ಸ್, ಮೊದಲು ರಸಗೆ ಬರೋಣ ಫ್ರೆಂಡ್ಸ್. ಫ್ರೆಂಡ್ಸ್ ಏನೇ ಹೇಳ್ರಿ ಫ್ರೆಂಡ್ಸ್, ನಾನು ಮಾಡೋ ಅಡುಗೆಗಳನ್ನ ನಾನು ಆಗಾಗ ಹೊಗಳ್ಕೊನೆ ಇರ್ತೀನಿ, ಹೊಗಳ್ಕೊತಾನೆ ಇರ್ತೀನಿ. ಆದರೆ ನಾನು ಮಾಡೋ ರಸಮ್ಗೆ ನಾನೇ ಫ್ಯಾನ್ ಫ್ರೆಂಡ್ಸ್. ಫ್ಯೂಚರಲ್ಲಿ ಲೈಫಲ್ಲಿ ಯಾರು ಈ ಥರ ರಸಂ ಮಾಡಲ್ಲ ಅಂತ ನಂಗೆ ನಾನೇ ಆಗಾಗ ಬಿಲ್ಡಪ್ ತಗೋತಾ ಇರ್ತೀನಿ. ಕುಡಿಬೇಕು ಆ ಥರ ಇರ್ತೈತೆ. ಹೋದ್ರೆ ಕೋಲ್ಡ್ ವಾತಾವರಣ ಅಲ್ಲ ಫ್ರೆಂಡ್ಸ್, ಇವಾಗ ನಂಗೆ ಕೋಲ್ಡ್ ಆಗ್ಬಿಟ್ಟಿತ್ತು, ಅದಕ್ಕೆ ಬೆಳಗ್ಗೆ ರಸಂ ಮಾಡಿದೆ. ಸೂಪರಾಗಿದೆ. ಆದರೂ ಬಾಯಿ ಕೆಟ್ಟೋಗೈತೆ ಫ್ರೆಂಡ್ಸ್. ಹದಿನೈದು ದಿನ ನಾನ್ ವೆಜ್ ಬಿಟ್ಟು ನಾನು ಬದುಕಿರೋದೇ ದೊಡ್ಡ ಮಿರಾಕಲ್ ಫ್ರೆಂಡ್ಸ್ ಹೇಳಬೇಕು ಅಂದರೆ. ಶಿವ ನಾಲ್ಕು ದಿನ ತಡ್ಕೋ ತಡ್ಕೋ ಅಂತಿದ್ದೆ, ನನ್ನಿಂದ ಆಗ್ತಾಯಿಲ್ಲ, ಆದರೂ ತಡ್ಕೋತೀನಿ ಫ್ರೆಂಡ್ಸ್. ಮಾದೇಶ್ವರನ ಭಕ್ತಿಯಿಂದ ತಡ್ಕೋತೀನಿ. ಓಕೆ ಫ್ರೆಂಡ್ಸ್, ಈಗ ನಮ್ಮ ಬ್ಯೂಟಿ ಕೇರ್ ಏನಂದ್ರೆ ಫ್ರೆಂಡ್ಸ್, ನಾನು ಆಗಾಗ ಹೇರ್ ಪ್ಯಾಕು, ಫೇಸ್ ಪ್ಯಾಕು, ಆ ಪ್ಯಾಕು, ಈ ಪ್ಯಾಕು ಎಲ್ಲ ಹಾಕ್ತಾನೆ ಇರ್ತೀನಿ. ಆದರೆ ಫೇಶಿಯಲ್ ಹೇರ್ ರಿಮೂವ್ ನ್ಯಾಚುರಲ್ ಆಗಿ ಮನೇಲಿ ಹೋಮ್ ರೆಮಿಡಿಯಲ್ಲಿ ಟ್ರೈ ಮಾಡೋಣ friends. So many days back try ಮಾಡಿದ್ದೆ, ಪೇಯ್ನ್ ತಡ್ಕೊಳಕ್ಕಾಗ್ದಿರ ಬಿಟ್ಬಿಟ್ಟಿದ್ದೆ. ಮತ್ತೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ನಮ್ಮ ಅಕ್ಕ ತಂಗಿರು ಕೇಳಿದ್ರು ಅಂತ ಅಂದ್ಬಿಟ್ಟು. ಬನ್ನಿ ಫ್ರೆಂಡ್ಸ್, ಹೆಂಗೆ ಏನು ಅಂತ ನೋಡೋಣ. ಫೇಶಿಯಲ್ ಹೇರ್ ರಿಮೂವಲ್ ಮನೇಲ ಹೆಂಗೆ ಎತ್ತ ಅಂತ ಯೋಚನೆ ಮಾಡ್ತಿದ್ದೀರಾ ಫ್ರೆಂಡ್ಸ್? ಎಲ್ಲದಕ್ಕೂ ಕಾರಣ ಇದೆ ಫ್ರೆಂಡ್ಸ್. ಎಲ್ಲದಕ್ಕೂ ನಮ್ಮ ಮನೇಲಿ ಐಟಮ್ಗಳು ಇರ್ತವೆ ಇರ್ತವೆ ಫ್ರೆಂಡ್ಸ್. ಆ ಬ್ಯೂಟಿ ಪಾರ್ಲರ್ಗೆ ಹೋಗುವ ಅವಶ್ಯಕತೆನೇ ಇಲ್ಲ, ಆದರೂ ಹೋಗ್ಬೇಕು ಫ್ರೆಂಡ್ಸ್. ಪಾಪ ಅವ್ರಿಗೂ ವ್ಯಾಪಾರ ಆಗ್ಬೇಕಲ್ಲ.
ಕವರ್ ಸೌಂಡ್ ಕೇಳಿಸ್ತಾರೆ ಸಾಕು, ಇಬ್ರು ಬಂದು ನಿಂತ್ಕೊಂತಾರೆ, ಏನೋ ಕದ್ದು ಮುಚ್ಚಿ ತಿಂತಾವಳೆ ಅಡುಗೆ ಮನೇಲಿ ಅಂತ. ನನ್ನ ಮೇಲೆ ಇವ್ರಿಗೆ ನಂಬಿಕೆ ಇಲ್ಲ, ಇನ್ನು ನನ್ನ ಗಂಡ ಹೆಂಗೆ ನಂಬ್ತಾರೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನಮಗೆ ಒಂದು ಎಕ್ಸ್ಪೆರಿಮೆಂಟ್ ಬಾಂಡ್ಲಿ ಬೇಕಾಗ್ತೈತೆ. ಆ ಬಾಂಡ್ಲಿ ತೂತು ಮಾಡಿಬಿಟ್ಟೆ ನನ್ನ ಎಕ್ಸ್ಪೆರಿಮೆಂಟ್ಗೆ ಬಲಿ ಆಗಿ ಆಗಿ ಆ ಬಾಂಡ್ಲಿ ತೂತಾಗೋಯ್ತು. ಅದಕ್ಕೆ ಈ ಬಟ್ಲು ಎತ್ಕೊಂಡಿದ್ದೀನಿ ಫ್ರೆಂಡ್ಸ್. ಇನ್ಮೇಲೆ ಇದೇ ನನ್ನ ಎಕ್ಸ್ಪೆರಿಮೆಂಟ್ ಬಟ್ಲು. ಅದಕ್ಕೆ ಬೆಲ್ಲ ತಗೊಂಡಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ನಿಜ ಬೆಲ್ಲದ ಪಾಕದಲ್ಲಿ facial hair, hand hair, leg hair ಎಲ್ಲ ರಿಮೂವ್ ಮಾಡ್ಕೋಬೋದು. ಬಟ್ ವೆರಿ ಪೇನ್ಫುಲ್ ಫ್ರೆಂಡ್ಸ್, ಕಣ್ಣಲ್ಲಿ ರಕ್ತನೇ ಬತ್ತೈತೆ. ಆದರೂ ಅಡ್ಜಸ್ಟ್ ಮಾಡ್ಕೋಬೇಕು ನಾವು ಬ್ಯೂಟಿಫುಲ್ಲಾಗಿ ಕಾಣಿಸ್ಬೇಕು ಅಂದರೆ. ಅದನ್ನೇ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಮತ್ತೆ ತುಂಬ ಜನ ಹೆಣ್ಮಕ್ಳು ಕೇಳೋದೇನಂದ್ರೆ ಫ್ರೆಂಡ್ಸ್, ಪರ್ಮನೆಂಟಾಗಿ ಹೇರ್ ರಿಮೂವ್ ಮಾಡ್ಕೋಬೋದಾ ಅಂತ. ಅದಕ್ಕೆಲ್ಲ ತುಂಬ ಫೆಲಿ ಫೆಸಿಲಿಟೀಸು ಅದೇನೇನೋ ಬಂದವೆ ಫ್ರೆಂಡ್ಸ್. ಮಧ್ಯೆ ಮಧ್ಯೆ ಇಂಗ್ಲೀಷ್ ಬರ್ತಾ ಇರ್ತೈತೆ ಅನ್ಕೋಬೇಡಿ ಫ್ರೆಂಡ್ಸ್, ಸ್ವಲ್ಪ ಸ್ವಲ್ಪ ಕಲ್ತಿ ಕಲ್ತಿದ್ದೀನಲ್ಲ ಬಳಸ್ಕೊಳ್ಳುವ ಅಂತ. ಆದರೆ ಅದೆಲ್ಲ ವರ್ಕ್ ಆಗ್ತೈತೆ ಇಲ್ಲ ಅಂತಲೂ ಗೊತ್ತಿಲ್ಲ ಫ್ರೆಂಡ್ಸ್, ನಾವಿನ್ನೂ ಅಷ್ಟು ತಿಳ್ಕೊಂಡಿಲ್ಲ. ಆದರೆ ನನಗೆ ತಿಳಿದ ಮಟ್ಟಿಗೆ ಫೇಶಿಯಲ್ ಹೇರು ಪರ್ಮನೆಂಟಾಗಿ ಸ್ಟಾಪ್ ಆಗಲ್ಲ ಫ್ರೆಂಡ್ಸ್, ಅದು ಹಾಗಲ್ಲ. ಆಗಾಗ ಈ ಥರ ಹೋಮ್ ರೆಮಿಡೀಸು, ಪ್ರಾಡಕ್ಟ್ ರೆಮಿಡೀಸು ಅದು ಇದು ಟ್ರೈ ಮಾಡಿ ನಾವು ಸ್ವಲ್ಪ ಮಟ್ಟಿಗೆ ಕಂಟ್ರೋಲ್ ಮಾಡ್ಕೋಬೋದು ಹೊರತು ಪರ್ಮನೆಂಟಾಗಿ ಅದು ಬೆಳೀತೇನೆ ಇರೋ ಥರ ನೋಡ್ಕೊಳಕ್ಕಾಗಲ್ಲ ಫ್ರೆಂಡ್ಸ್. ಇಷ್ಟು ಹೇಳೋಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಬೆಲ್ಲನ ಕಟ್ ಮಾಡಿ ಮಾಡಿ ಹಾಕ್ಕೋಬೇಕು ಬಟ್ಲಿಗೆ ಫ್ರೆಂಡ್ಸ್. ಪಪ್ಪಾಯ ನನ್ನ ಲೈಫಲ್ಲಿ ಯಾವ್ದಾದ್ರು ಒಂದು ಹಣ್ಣು ನಾನು ಇಷ್ಟಪಡೋದೇ ಇಲ್ಲ ಅಂದರೆ ಪಪ್ಪಾಯ ಫ್ರೆಂಡ್ಸ್. ಅದೇನೋ ಗೊತ್ತಿಲ್ಲ, ಈ ಹಣ್ಣಂದ್ರೆ ಇಷ್ಟ ಆಗಲ್ಲ, ಆದರೂ ಅರ್ಧ ಮುಚ್ಚಿಟ್ಕೊಂಡಿದ್ದೀನಿ, ಯಾಕಂದರೆ ಇದು ನನ್ನ ಫೇಸ್ ಕೇರ್ಗೆ. ಪಪ್ಪಾಯದಲ್ಲಿ ಸ್ಕಿನ್ ಕೇರ್ ಎಷ್ಟು ಬ್ರೈಟಿಂಗ್ ಬರ್ತೈತೆ ಗೊತ್ತಾ ಫ್ರೆಂಡ್ಸ್. ಈಗ ಫೇಶಿಯಲ್ ಹೇರ್ ರಿಮೂವ್ ಮಾಡಿ ನೆಕ್ಸ್ಟ್ ಟಾರ್ಗೆಟ್ ಅದೇನೆ, ಅದಕ್ಕೋಸ್ಕರ ಇದನ್ನ ರೆಡಿ ಮಾಡ್ತಾ ಇದ್ದೀನಿ. ಒಂದು ಇಷ್ಟು ಫ್ರೆಂಡ್ಸ್, ಇಷ್ಟು ಬೆಲ್ಲ ತಗೊಂಡ್ರೆ ಸಾಕು, ಜಾಸ್ತಿ ತಗೊಳಕ್ ಹೋಗ್ಬಾರ್ದು. ಈಗ ಈ ಬೆಲ್ಲನ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಫ್ರೆಂಡ್ಸ್ ಗಟ್ಟಿ ಪಾಕ ಮಾಡ್ಕೋಬೇಕು. ಬನ್ನಿ ತೋರ್ಸೋಣ. ಇದು ನಮ್ಮ facial removal wax, natural wax. ಬೆಲ್ಲನ ಇಂಗ್ಲೀಷಲ್ಲಿ ಏನಂತಾರೆ? Jaggery, jaggery mask, jaggery wash, jaggery wax, jaggery wax.
ನಿಮ್ ಕಾಲಿಗೆ ಒಂದ್ಸತಿ ಉದ್ದಕ್ ಬೀಳೋಣ ಅಂತಿದ್ದೀನಿ, ಬೀಳ್ಲಾ?
ಮೊದಲು ನಮ್ಮ ಎಕ್ಸ್ಪೆರಿಮೆಂಟ್ ಬಟ್ಲಲ್ಲಿ ಬೆಲ್ಲನ ಹಾಕ್ಕೊಂಡು ಸ್ಟವ್ನ ಹಚ್ಕೋಬೇಕು ಫ್ರೆಂಡ್ಸ್. ಒಂದೇ ಒಂದು ಸ್ಪೂನ್, ಎರಡು ಸ್ಪೂನಷ್ಟು ನೀರು ಹಾಕ್ಕೊಂಡು ಮಿಕ್ಸ್ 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 ಮಾಡ್ತಾ ಇರಬೇಕು ಫ್ರೆಂಡ್ಸ್. ಆದರೆ ಬೆಲ್ಲ ಕ್ವಾಲಿಟಿ ಕರೆಕ್ಟಾಗಿ ಚೆನ್ನಾಗಿರಬೇಕು ಫ್ರೆಂಡ್ಸ್. ಯಾವ್ದಾದ್ರು ನಿಮಗೆ ವೇಸ್ಟ್ ಪಾತ್ರೆ ಇದ್ದರೆ ಮಾತ್ರ ಟ್ರೈ ಮಾಡಿರಿ ಫ್ರೆಂಡ್ಸ್, ಯಾಕಂದರೆ ಈ ವ್ಯಾಕ್ಸು ಮಾಡಬೇಕಾದ್ರೆ ಪಾತ್ರೆ ಹಾಳಾಗ್ತೈತೆ, ನಮಗೆ ಎಕ್ಸ್ಟ್ರಾ ಕೆಲಸ ಬೀಳ್ತೈತೆ ತೊಳಿಬೇಕಾದ್ರೆ. ಅದಕ್ಕೋಸ್ಕರ ಗಟ್ಟಿ ಪಾಕ ಮಾಡ್ಕೋಬೇಕು ಫ್ರೆಂಡ್ಸ್. ಹಿಂಗೆ ನೊರೆ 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 ಬರಬೇಕು, ಆವಾಗ ಪಾಕ ರೆಡಿ ಆಗ್ತೈತೆ ಅಂತ ಅರ್ಥ. ಈಗ ನಮ್ಮ ಫೇಸ್ ವ್ಯಾಕ್ಸ್ ರೆಡಿ ಆಗಿದೆ ಫ್ರೆಂಡ್ಸ್. ಹಿಂಗಿಂಗೆ ಹಚ್ಕೋಬೇಕಾ? ನೋ ವೇ ಫ್ರೆಂಡ್ಸ್, ಚಾನ್ಸ್ ಇಲ್ಲ. ಹಿಂಗಿಂಗೆ ಹಚ್ಕೊಂಡ್ರೆ ನೆಕ್ಸ್ಟ್ ಟೈಮ್ ನಮ್ಮ ಫೇಸೇ ಇರಲ್ಲ. ಅದಕ್ಕೆ ಇದನ್ನು ಫುಲ್ಲು ತಣ್ಣಗಾಗಕ್ಕೆ ಬಿಡಬೇಕು. ಈಗ ಆ್ಯಪಲ್ ನಾವು ಬಟ್ಟೆ ಒಣಗಾಕ್ಬಿಟ್ಟು ಬರಬೇಕು ಫ್ರೆಂಡ್ಸ್. ಆಲ್ ಇನ್ ಒನ್ನು ಎಲ್ಲ ಕಡೆ ಕೆಲಸ ಮಾಡ್ತಾ ಇರಬೇಕು ಫ್ರೆಂಡ್ಸ್, ನಾನ್ ಸ್ಟಾಪು ಮನೆ ಕೆಲಸ. ಒಂದೊಂದ್ಸಲ ಅನ್ನಿಸ್ತೈತೆ ಫ್ರೆಂಡ್ಸ್ ನನಗೆ, ಏ ನಾನು ಎಷ್ಟು ಒಳ್ಳೆಯವಳು, ನಾನಾಯಿತು ಮನೆ ಕೆಲಸ ಆಯಿತು, ನನ್ನ ಗಂಡ ಆಯಿತು, ಹಿಂಗಿರ್ತೀನಿ, ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳಲ್ಲ, ಏ ಹಿಂಗೆ ಇರ್ತೀನಲ್ಲ, ಎಷ್ಟು ಒಳ್ಳೆಯವಳು ನಾನು, ಛೇ ಹುಟ್ಟಿದ್ರೆ ನನ್ನಂಥ ಹೆಣ್ಮಕ್ಳೇ ಹುಟ್ಟಬೇಕು, ಈ ಥರ ಎಲ್ಲ ಎಮೋಷ್ನಲ್ ಆಗಿಬಿಡ್ತೀನಿ ಫ್ರೆಂಡ್ಸ್ ಒಂದೊಂದ್ಸಲ. ಒಂದು ಅದು ಅಂದ್ಕೊಂಡು ಐದು ನಿಮಿಷಕ್ಕೆ ಮೈಂಡ್ ಚೇಂಜು, ಥು ಇದೊಂದು ಭಾಳ, ಮನೆ ಕೆಲಸ ಆಯಿತು, ಗಂಡ ಆಯಿತು, ಸಂಸಾರ ಆಯಿತು, ಇನ್ನೇನು ಇಲ್ವಾ ಜೀವನದಲ್ಲಿ, ಮತ್ತೇನಕ್ಕೆ ಈ ಜೀವನ, ಮತ್ತೇನಕ್ಕೆ ಮದುವೆ, ಹಿಂಗೆಲ್ಲ ಅನ್ಸೋಕೆ ಸ್ಟಾರ್ಟ್ ಆಗ್ಬಿಡ್ತೈತೆ ಫ್ರೆಂಡ್ಸ್. ಡಬಲ್ ಆ್ಯಕ್ಟಿಂಗು ತಡ್ಕೊಳಕ್ಕಾಗ್ತಾಯಿಲ್ಲ ಫ್ರೆಂಡ್ಸ್, ನನ್ನ ಕಾಟ ನನಗೇನೆ.
ನೀನ್ ಸುಮ್ನೆ ಮನ್ಸನ್ನ ಫ್ರೀ ಆಗ್ಬಿಡು, ಅದು ಮನ್ಸಿಗೆ ಕಿತ್ಕೊಳಕ್ ಹೋಗ್ಬೇಡ.
ಆಮೇಲೆ ಈ ಥರ ನನಗೆ ನಾನೇ ಸಮಾಧಾನ ಮಾಡಿಕೊಂಡು ಬಟ್ಟೆ ಹಿಂಡಾಕೋಣ ಅಂತ ಹೋದೆ ಫ್ರೆಂಡ್ಸ್. ಒಂದೇ ಒಂದು ಪ್ರಾಬ್ಲಮ್ ಏನಂದರೆ ಫ್ರೆಂಡ್ಸ್, ವಾಷಿಂಗ್ ಮಿಷಿನಲ್ಲಿ ಎಲ್ಲ ಸುಟ್ಕೊಬಿಡ್ತೈತೆ ಬಟ್ಟೆಗಳು, ಬಿಡಿಸ್ಕೊಂಡು ಜಾಲ್ಸ್ಕೊಳ್ಳೋದು ಒಂದು ಸ್ವಲ್ಪ ಕಷ್ಟ ಆಗ್ತೈತೆ. ಇರಲಿ ಫ್ರೆಂಡ್ಸ್, ಇದನ್ನೇ ಕಷ್ಟ ಆಗ್ತೈತೆ ಅಂದ್ಕೊಂಡ್ರೆ ಸುಮಾರು ಒಂದು ವರ್ಷಗಳ ಹಿಂದೆ ಕೈಯಲ್ಲಿ ಕುತ್ಕೊಂಡು ರಾತ್ರಿ ಹೊತ್ತು ಒಗಿತಾ ಇದ್ದೆ ಹನ್ನೊಂದು ಹನ್ನೆರಡು ಗಂಟೆ ಗಂಟ. ಅದಕ್ಕೆ ಹೋಲಿಸ್ಕೊಂಡ್ರೆ ಇದೇ ಬೆಸ್ಟು. ಸ್ವಲ್ಪ ಬಟ್ಟೆ ಇದ್ದಾಗೆ ಒಗ್ಕೊಬಿಡೋಣ, ಆಮೇಲೆ ಒಂದು ಸ್ವಲ್ಪ ಫ್ರೀ ಆಗ್ತೈತೆ ಅಂತ ಅಂದ್ಬಿಟ್ಟು ಎಲ್ಲ ಒಗ್ದಿಟ್ಕೊಂಡು ಪೈಪ್ ನೀರನ್ನ ಅಲ್ಲೇ ಗಿಡಕ್ಕೆ ಬಿಟ್ಬಿಡ್ತೀನಿ ಫ್ರೆಂಡ್ಸ್, ಮನೆ ಮುಂದೆನೇ. ಆಮೇಲೆ ವಾಷಿಂಗ್ ಮಿಷಿನು ನೀಟಾಗಿ ತೊಳೆದು ಇಟ್ಬಿಟ್ಟು ಆಮೇಲೆ ಬಟ್ಟೆ ಜಾಲ್ಸ್ಕೊಳಕ್ ಹೋದೆ. ನೀವು ಆಗಾಗ ಹೇಳ್ತಾನೆ ಇರ್ತೀರಾ ಫ್ರೆಂಡ್ಸ್, ಕಡಿಮೆ ಬಟ್ಟೆ ಇದ್ದಾಗೆ ಒಕ್ಕೊಬಿಟ್ರೆ ಸ್ವಲ್ಪ ಈಸಿ ಆಗ್ತೈತೆ, ನಿಮಗೂ ಕಷ್ಟ ಕಮ್ಮಿ ಆಗ್ತೈತೆ ಅಂತ ಅಂದ್ಬಿಟ್ಟು. ಈ ಥರ ಕಡಿಮೆ ಬಟ್ಟೆ ಇದ್ದಾಗ ಒಗಿಬೇಕಾದ್ರೆ ನನಗೆ ಅದೇ ಯೋಚನೆ ಬರ್ತೈತೆ, ಎಷ್ಟು ಆರಾಮ ಅನಿಸ್ತೈತಲ್ಲ ಬಟ್ಟೆ ಒಗ್ದಂಗೆ ಅನಿಸ್ತಾ ಇಲ್ವಲ್ಲ, ಇನ್ಮೇಲೆ ಹಿಂಗೆ ಮಾಡ್ಕೊಳ್ಳೋಣ ಅಂತ. ನೆಕ್ಸ್ಟ್ ಡೇನೆ ಮೈಂಡ್ ಚೇಂಜು, ಏ ಜಾಸ್ತಿ ಬಟ್ಟೆಗಳು ಬೀಳಿ ಬೀಳಿ ಆಮೇಲೆ ಒಕ್ಕೊಳ್ಳೋಣ ಅಂತ. ಅದು ಹುಟ್ಟು ಗುಣ ಫ್ರೆಂಡ್ಸ್, ಸುಟ್ಟರು ಹೋಗಲ್ಲ. ರಾಶಿಗಟ್ಟಲೆ ಬಟ್ಟೆಗಳು ಹಾಕೊಂಡು ಒಗ್ದು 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 ಈ ಬಾಡಿ ಅದಕ್ಕೆ ಕನೆಕ್ಟ್ ಆಗ್ಬಿಟ್ಟೈತೆ. ಕಡಿಮೆ ಬಟ್ಟೆಗಳಿದ್ರೆ ಏನೋ ಒಂಥರ ಖರ್ಚುಗಳು ಕಾಣಿಸ್ದಂಗೆ ಕಾಣಿಸ್ತೈತೆ ನನ್ನ ಕಣ್ಣಿಗೆ. ಅದಕ್ಕೆ ಇನ್ಮೇಲೆ ಅಭ್ಯಾಸ ಮಾಡ್ಕೋತೀನಿ ಫ್ರೆಂಡ್ಸ್ ಕಷ್ಟಪಟ್ಟು. ಆಮೇಲೆ ಬಟ್ಟೆಗಳು ಒಣಗಾಕೋತಾ ಇದ್ದೀನಿ. ಮಳೆಗಾಲ ಫ್ರೆಂಡ್ಸ್, ಇವತ್ತು ತಾನೇ ಮೊನ್ನೆ ಒಗ್ದಾಕಿರೋ ಬಟ್ಟೆಗಳನ್ನ ಎತ್ಬಿಟ್ಟು ಮತ್ತೆ ಇವತ್ತೇ ಒಣಗಾಕ್ತಾ ಇದ್ದೀನಿ. ಮಳೇಲಿ ನೆನ್ಕೊಂಡಪ್ಪ ಅನ್ಕೊಂಡು ಒಂದು ತಿಂಗಳು ಒಣಕೊಳ್ಳಿ ಬಿಡಿ, ಅದೇ ಒಗೆಯೋ ಬಟ್ಟೆಗಳು ಮಾತ್ರ ನನ್ನ ಕಣ್ಮುಂದೆ ಇರಬಾರ್ದು. ಇದು ನನ್ನ ಟಾರ್ಗೆಟ್ ಫ್ರೆಂಡ್ಸ್. ಆಮೇಲೆ ಬಟ್ಟೆ ಜಾಲ್ಸಿರೋ ನೀರನ್ನ ವೇಸ್ಟ್ ಮಾಡ್ತೀನಾ? ಇಲ್ಲ ಫ್ರೆಂಡ್ಸ್, ಪ್ರತಿಯೊಂದು ಉಪಯೋಗ ಮಾಡ್ಕೊಳ್ಳೇಬೇಕು. ಅದೇ ನೀರಲ್ಲೇ ನೀರು ಮನೆನ ಉಜ್ಜಿ ಉಜ್ಜಿ ತೊಳೆದು ತೊಳೆದು ಬಿಟ್ರೆ ಅಪ್ಪ ಬಟ್ಟೆ ಒಗ್ದಿದ್ದಕ್ಕೂ ಸಾರ್ಥಕ ಆಯಿತು ಅಂತ ಅನ್ನಿಸ್ತೈತೆ. ಇದು ನನ್ನ ಬಟ್ಟೆ ಒಗೆಯುವ ಕತೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈಗ ನಮ್ಮ ಬ್ಯೂಟಿ ಕೇರ್ ಕಡೆ ಬರುವ ವ್ಯಾಕ್ಸು ಹಿಂಗೆ ಸ್ವಲ್ಪ ಎಳೆದ್ರೆ ಬರ್ಬೇಕು ಫ್ರೆಂಡ್ಸ್. ಫುಲ್ಲು ಗಟ್ಟಿಯಾಗ್ಬಿಟ್ರು ಬ ನಮಗೆ ವರ್ಕ್ ಆಗಲ್ಲ. ಹಂಗಾಗಿ ಬ್ಯಾಕ್ಗ್ರೌಂಡ್ ಭಯಂಕರವಾಗೈತೆ ಅಂತ ಏನು ಅನ್ಕೋಬೇಡಿ ಫ್ರೆಂಡ್ಸ್. ಮೊದಲು ಕರೆಂಟ್ ಇರುವಾಗೆ ನಮ್ಮ ಬ್ಯೂಟಿ ಕೇರ್ ಮಾಡ್ಕೊಬಿಟ್ಟು ಆಮೇಲೆ ಮುಡ್ಚಿಡೋಣ ಅಂದ್ಬಿಟ್ಟು. ಇದಕ್ಕೆ ನಮಗೆ ಒಂದು ಜೀನ್ಸ್ ಬೇಕು ಫ್ರೆಂಡ್ಸ್. ಜೀನ್ಸ್ ಆಗಲಿ ಗಟ್ಟಿ ಇರೋ ಬಟ್ಟೆ ಬೇಕು ಫ್ರೆಂಡ್ಸ್. ಯಾಕಂದರೆ ಇದು ವ್ಯಾಕ್ಸ್ ಮಾಡ್ಬೇಕಾದ್ರೆ ಬಟ್ಟೆನೇ ಹರಿದೋಗ್ತೈತೆ ತೆಳಗಿರೋ ನೇರ ತಗೊಂಡ್ರೆ ನಾವು. ಅದಕ್ಕೆ ಜೀನ್ಸ್ ತಗೊಂಡಿದ್ದೀನಿ ಫ್ರೆಂಡ್ಸ್. ನನ್ನ ಬ್ಯೂಟಿ ಕೇರ್ಗೆ ನನ್ನ ಜೀನ್ಸೇ ಹರ್ಕೊಂಡಿದ್ದೀನಿ ಫ್ರೆಂಡ್ಸ್. ಎರಡು ವರ್ಷಗಳ ಹಿಂದೆ ತಗೊಂಡೆ, ಈಗ ಆಗ್ತಿಲ್ಲ. ಈ ಜೀನ್ಸ್ ಹಾಕೊಳ್ಳೋಕ್ಕೋಸ್ಕರ ನಾನು ಸಣ್ಣಾಗಿ ಹಾಕ್ಕೋತೀನಿ ಅನ್ನೋ ಶಪಥ ಸಹ ಮಾಡೋಕ್ಕೆ ಮನ್ಸಾಗ್ತಾ ಇಲ್ಲ. ಅದಕ್ಕೆ ಕಟ್ಟೇ ಮಾಡಿಬಿಟ್ಟೆ ಫ್ರೆಂಡ್ಸ್. ಕಾಲ ಹತ್ರ ಕಟ್ ಮಾಡಿದ್ದೀನಿ. ಅಕಸ್ಮಾತ್ ಯಾವ ಥರ ಹಾಕೋಬೇಕು ಅನ್ಸಿದ್ರೆ ಸ್ವಲ್ಪ ಚಿಕ್ಕದಾಗಿರ್ತೈತಿ ಜೀನ್ಸು, ಸ್ಟೈಲಾಗಿ ಹಾಕ್ಕೋಬೋದು ಅಂದ್ಬಿಟ್ಟು plan friends, plan. Okay friends, ಈಗ ಈ ಜೀನ್ಸ್ ಮೇಲೆ ನಾವು ನಮ್ಮ ವ್ಯಾಕ್ಸನ್ನು ಹಚ್ಕೋಬೇಕು. ಇಲ್ಲ ಡೈರೆಕ್ಟು ಹಾಂ ಸ್ಕಿನ್ಗೆ ಹಚ್ಕೊಂಡು ಹಚ್ಕೋಬೋದು ಫ್ರೆಂಡ್ಸ್. ಫ್ರೆಂಡ್ಸ್ ಫಸ್ಟ್ ನಾವು ಕೈ ಮೇಲೆ ಟ್ರಯಲ್ ನೋಡೋಣ, ಆಮೇಲೆ ಫೇಸಿಗೆ ಬರೋಣ. ಬೆಚ್ಚಗಿರ್ಬೇಕು ಒಂಚೂರು. ಅಕಸ್ಮಾತ್ ಗಟ್ಟಿ ಆಗೋಯ್ತು ಅಂದರೆ ಮತ್ತೆ ಕರಗಿಸ್ಕೋಬೋ, ಇದು ಹೀಟ್ ಮಾಡ್ಕೋಬೋದು ಫ್ರೆಂಡ್ಸ್. ಫುಲ್ಲು ತಣ್ಣಗಾಗೋಯ್ತು ಅಂದರೆ ಗಟ್ಟಿಯಾಗಿ ಹೋಗ್ತೈತೆ. ಈಗ ಇಷ್ಟರಲ್ಲಿ ನೋಡುವ, ಹಿಂಗೆ ಜೀನ್ಸನ್ನು ಟೈಟಾಗಿ ಒತ್ತಬೇಕು.
ಇದನ್ನು ಒಂದೆರಡು ನಿಮಿಷ ಬಿಡಬೇಕು, ಫುಲ್ಲು ಕಚ್ಕೋಬೇಕಿದು ಫ್ರೆಂಡ್ಸ್. ಹತ್ತು ನಿಮಿಷ ಬಿಟ್ಟುಬಿಟ್ಟು ಇದು ರಿಮೂವ್ ಮಾಡಿದ್ರು ಬರೀ ಬೆಲ್ಲ ಪುಡಿ ಪುಡಿ ಆಗ್ತೈತೆ. ನನಗನ್ಸುತ್ತೆ ಬೆಲ್ಲ ಕ್ವಾಲಿಟಿ ಚೆನ್ನಾಗಿಲ್ಲ ಫ್ರೆಂಡ್ಸ್. ಇಲ್ಲಿ ಈ ಥರ ಆಗಬಾರ್ದು, ಇಲ್ಲಿ ಈ ಥರ ಈ ಥರ ಆಗಬೇಕು. ಇಲ್ಲಿ ಕಾಣಿಸ್ತೈತಲ್ಲ, ಈ ಕಲರ್ ಬರಬೇಕು. ಅಂದರೆ ಇನ್ನೊಂದು ಸ್ವಲ್ಪ ಕಾಯಿಸ್ಬೇಕು ಅನಿಸ್ತೈತೆ. ಬಿಸಿ ಮಾಡಿ ನೋಡ್ತೀನಿ. ಇದನ್ನು ನಾನು ಎರಡು ಸಲ ಟ್ರೈ ಮಾಡಿದ್ದೀನಿ ಫ್ರೆಂಡ್ಸ್. ಅದು ಗಟ್ಟಿ ಫುಲ್ಲು ರಿಮೂವ್ ಮಾಡಿದ್ರೆ ಕಣ್ಣಲ್ಲಿ ನೀರು ಬರ್ತೈತೆ, ಆ ಥರ ಆಗ್ತೈತೆ. ಈ ಬೆಲ್ಲ ನೋಡಿದ್ರೆ ಏನು ಹಿಂಗೈತಲ್ಲ, ಬಟ್ಲು ಒಂದು ಗತಿ ಆಗೋಯ್ತು, ಫುಲ್ ಗಟ್ಟಿ ಪಕ್ಕನೇ ಆಯಿತು. ಆದ್ರೂ ಯಾಕೆ ಬೆಲ್ಲ ಒಂಥರ ಆಗ್ತೈತಲ್ಲ, ಬೆಲ್ಲ ಕ್ವಾಲಿಟಿ ಸರಿ ಇಲ್ಲ, ಇದು ಮಂಡ್ಯದ ಬೆಲ್ಲವೇ ಅಲ್ಲ ಅನಿಸ್ತೈತೆ ನನ್ನ ಪ್ರಕಾರ ಫ್ರೆಂಡ್ಸ್. ನನಗನ್ನಿಸ್ತೈತೆ ಇದರಲ್ಲಿ ಎಷ್ಟೇ ಟ್ರೈ ಮಾಡಿದ್ರೂ ಆಗಲ್ಲ, ಈ ಬೆಲ್ಲ ಸರಿ ಇಲ್ಲ ಅನಿಸ್ತೈತೆ ಫ್ರೆಂಡ್ಸ್. ಯಾಕಂದರೆ ಇದು ಈ ಥರ ಕಲರ್ ಬರಲ್ಲ ಫ್ರೆಂಡ್ಸ್, ಗ್ಲಾಸ್ ಥರ ಫುಲ್ ಫುಲ್ಲು ಬರ್ತೈತೆ. ಇದು ನೋಡ್ರಿ ಒಂಥರ ಪೌಡ್ರ್ ಪೌಡ್ರ್ ಥರ ಕಾಣಿಸ್ತೈತೆ. ಪಾಕ ತೆಗೆದ್ರೆ ಹೆಂಗಿರ್ಬೇಕು ಫ್ರೆಂಡ್ಸ್, ಗಾಜ್ ಥರ ಇರಬೇಕು. ಎಕ್ಸ್ಪೈರ್ಡ್ ಆಗ್ಬಿಟ್ಟೈತಾ ಬೆಲ್ಲ. ಹಿಂಗೆ ಬಂದರೆ ಫ್ರೆಂಡ್ಸ್ ಸ್ಟಿಕ್ ಆಗಲ್ಲ, ಅದು ಸುಮ್ಮನೆ ಅಂಟ್ಕೋತೈತೆ ಅಷ್ಟೇ. ರಿಮೂವ್ ಮಾಡಿದ್ರೆ ಈಸಿಯಾಗಿ ಬಂದ್ಬಿಡ್ತೈತೆ, ಅಂಟ್ಕೊಳ್ಳಲ್ಲ. ಬೆಲ್ಲ ಚೆನ್ನಾಗಿಲ್ಲ ಫ್ರೆಂಡ್ಸ್. ಒಳ್ಳೆ ಬೆಲ್ಲ ತಂದು ಇದನ್ನು ಟ್ರೈ ಮಾಡಿದ್ರೆ ಪಕ್ಕ ವರ್ಕ್ ಆಗ್ತೈತೆ. ಛೇ, ಬೇಜಾರಾಯಿತು. It's okay friends, ನಾಳೆ ನಾಡಿದ್ರಲ್ಲಿ ಒಳ್ಳೆ ಬೆಲ್ಲ ತಂದು ನಾನು ಟ್ರೈ ಮಾಡ್ತೀನಿ. ಸಕ್ಕರೆದಲ್ಲೂ ಟ್ರೈ ಮಾಡ್ಬೋದು. ಸಕ್ಕರೆದಲ್ಲಿ ಅಷ್ಟು ಸ್ಟ್ರಾಂಗ್ ಇರಲ್ಲ ಅಂತ ನನ್ನ ಸಿಕ್ಸ್ ಸೆನ್ಸ್ ಹೇಳ್ತಿದೆ. ಯಾಕಂದರೆ ಸಕ್ಕರೆದಲ್ಲಿ ನಾನು ಯಾವತ್ತೂ ಟ್ರೈ ಮಾಡಿಲ್ಲ. ಟ್ರೈ ಮಾಡುವ ಫ್ರೆಂಡ್ಸ್. ಎರಡು ಸ್ಪೂನ್ ಸಕ್ಕರೆ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದಕ್ಕೆ ಒಂದು ಸ್ಪೂನಷ್ಟಷ್ಟೇ ಬೇಡ, ಎರಡು ಸ್ಪೂನಷ್ಟು ನೀರು ಹಾಕ್ತಾಯಿದ್ದೀನಿ ಸ್ಪೂನಲ್ಲಿ. ಇದನ್ನು ಮೆಲ್ಟ್ ಮಾಡ್ಕೊಳ್ವಾ, ಇದನ್ನೇ ಪಾಕ ತಕ್ಕೊಂಡು ಟ್ರೈ ಮಾಡುವ ಫ್ರೆಂಡ್ಸ್. ನಾನು ಯಾವತ್ತೂ ಸಕ್ಕರೆದಲ್ಲಿ ಟ್ರೈ ಮಾಡಲಿಲ್ಲ, ನೋಡೋಣ. ನೋಡಿ, ಇದನ್ನು ಬೆಲ್ಲ ಅಂತಾರಾ, ಏನಿದು ಹಿಂಗಾಯ್ತಲ್ಲ, ಫೇಕ್ ಬೆಲ್ಲ, ಚೀನಾ ಬೆಲ್ಲ ಅನಿಸ್ತೈತೆ.
ಸಾರ್ಥಕವಾಯ್ತು, ಸಾರ್ಥಕವಾಯ್ತು.
ಯಾವುದಾದ್ರೂ ಅಡುಗೆ ಕೆಟ್ಟೋಗ್ಲಿ, ಯಾವ್ದಾರ ಪ್ರಾಡಕ್ಟ್ ಹಾಳಾಗಿರಲಿ, ಯಾವುದಾದ್ರೂ ಈ ಥರ ಎಕ್ಸ್ಪೆರಿಮೆಂಟ್ ಫೇಲ್ ಆಗಲಿ, ಎಲ್ಲನೂ ಚೀನಾ ಮೇಲೆ ಹಾಕ್ಬಿಡೋದು ಅಷ್ಟೇ ಫ್ರೆಂಡ್ಸ್. ನಾನು ನಮ್ಮ ಇಂಡಿಯಾದ ಯಾವತ್ತೂ ಫೇಲ್ಯೂರ್ ಆಗಲ್ಲ ಅಂತ ನನ್ನ ನಂಬಿಕೆ. ಇದನ್ನು ನೊರೆ ನೊರೆ ಬಂದು ನೊರೆ ಎಲ್ಲ ಕಮ್ಮಿ ಆಗಬೇಕು, ಆವಾಗ ಪಾಕ ಕರೆಕ್ಟಾಗಿ ಬಂದಿರ್ತೈತೆ ಅಂತ ಫ್ರೆಂಡ್ಸ್. ಸಕ್ಕರೆದಲ್ಲೇ ಟ್ರೈ ಮಾಡುವ. ಒಂದು ಎಕ್ಸ್ಪೆರಿಮೆಂಟ್ ಫೇಲ್ ಆಗಿದ ತಕ್ಷಣ ಬಿಟ್ಟು ಬಿಟ್ಟರೆ ನಾವು ನಾವು ಸೈಂಟಿಸ್ಟೇ ಅಲ್ಲ ಫ್ರೆಂಡ್ಸ್. ಹೆಣ್ಮಕ್ಳು ಸೈಂಟಿಸ್ಟ್ ಅಂದರೆ ಹೆಂಗಿರಬೇಕು, ಒಂದು ಫೇಲ್ ಆದರೆ ಇನ್ನೊಂದು, ಒಂದು ಫೇಲ್ ಆದರೆ ಇನ್ನೊಂದು ಕಂಡು ಹಿಡಿತಾ ಇರಬೇಕು. ನಮ್ಮ ಕೆಲಸ ನಾವು ಯಾವತ್ತೂ ಬಿಡೋಕೆ ಹೋಗ್ಬಾರ್ದು. ಇದು ಚೆನ್ನಾಗಿ ಬಬ್ಬಲ್ಸ್ ಎಲ್ಲ ಬರ್ತಾ ಐತೆ ಬರ್ತಾ ಐತೆ. ಇಲ್ಲಿ ಫ್ರೆಂಡ್ಸ್ ನೀರಿಗೆ ಹಾಕಿದ್ದೀನಿ, ಗಟ್ಟಿ ಆಗೈತೆ. ಇಲ್ಲಿ ಇಷ್ಟು ಬೇಗ ಗಟ್ಟಿ ಆಯಿತು, ಆದರೂ ಇನ್ನೂ ಗಟ್ಟಿ ಮಾಡುವ.
ಖತಮ್.
ನೋಡಿ ಫ್ರೆಂಡ್ಸ್, ಸಕ್ಕರೆಯಿಂದ ಬೆಲ್ಲ ಮಾಡ್ತಾಯಿದ್ದೀನಿ. ಸಕ್ಕರೆಯಿಂದ ಬೆಲ್ಲದ ಪಾಕ ಆಗ್ತಾ ಐತೆ. ನನ್ನ ಎಕ್ಸ್ಪೆರಿಮೆಂಟ್ ಮಧ್ಯೆ ಬತ್ತ ನೀವು ಏನ್ಲಾ
ನನ್ಗೆ ಜಾಗ ಬಿಡು.
ಬಂದ್ಬಿಡಿ ಈ ಕಡೆ.
ಯಾಕ್ ಬೇಜಾರಾಗಿದೀಯಾ?
ಈಗಲೇ ಎಕ್ಸ್ಪೆರಿಮೆಂಟ್ ಫೇಲ್ ಆಗ್ಬಿಟ್ಟು ಬೇಜಾರಲ್ಲಿ ಇದ್ದೀನಿ ನಾನು.
ಈ ವಯಸ್ಸಲ್ಲೂ ಇದೆಲ್ಲ ಬೇಕಾ ನಿನ್ಗೆ? ಸುಮ್ನೆ ಟೈಮ್ ವೇಸ್ಟ್.
ಮೂರು ಸತಿ ಸುತ್ತಬಿಟ್ಟು ಮಲಗೋದು ಫ್ರೆಂಡ್ಸ್, ಅವನದೊಂಥರ ಶಾಸ್ತ್ರ ಸಂಪ್ರದಾಯ. ಇಲ್ಲಿ ಫ್ರೆಂಡ್ಸ್ ಕರೆಕ್ಟಾಗಿ ಬಂದೈತೆ. ಬೆಲ್ಲನೂ ಸೇಮ್ ಹಿಂಗೆ ಬರಬೇಕು ಫ್ರೆಂಡ್ಸ್. ಇಲ್ಲಿ ಕೆಳಗಡೆ ಪಾತ್ರೆ ಕಾಣಿಸ್ಬೇಕು ಗ್ಲಾಸ್ ಥರ. ಆ ಬೆಲ್ಲ ಏನೋ ಕೆಟ್ಟೋಗೈತೆ ಫ್ರೆಂಡ್ಸ್, ಅದೇ ಹೇಳಿದ್ನಲ್ಲ ಚೀನಾ ಬೆಲ್ಲ. ಈಗ ನಾವು ಸಕ್ಕರೆದಲ್ಲೇ ಪಾಕ ರೆಡಿ ಮಾಡ್ಕೊಂಡಿದ್ದೀವಿ. ಇದು ಬೆಚ್ಚಗೈತೆ. ಈಗ ಅಪ್ಲೈ ಮಾಡಿ ನೋಡುವ ಫ್ರೆಂಡ್ಸ್, ಇದಾದರೂ ಸಕ್ಸಸ್ ಆಗುತ್ತಾ ಇಲ್ವಾ ನೋಡೋಣ. ವಾವ್, ಕರೆಕ್ಟ್ ಪೊಸಿಷನಲ್ಲೈತೆ. ಜೀನ್ಸ್ಗೆ ಹಾಕ್ಬಿಟ್ಟು ಹಂಗೆ ಕೈ ಮೇಲೆ ಸ್ಪ್ರೆಡ್ಡು, ಬಾಯಿ ಬಡ್ಕೊಬಿಡ್ಬೇಕು ಇವಾಗ. ವಾವ್, ಇದು ಕರೆಕ್ಟಾಗೈತೆ ಫ್ರೆಂಡ್ಸ್. ಈ ಥರ ಬರ್ಬೇಕು ಪಾಕ ನಮ್ಮ ವ್ಯಾಕ್ಸ್ಗೆ, ಹೋಮ್ ಮೇಡ್ ವ್ಯಾಕ್ಸ್ಗೆ. ಈಗ ಈ ಕೈ ಮೇಲೆ ಚೆನ್ನಾ. ಹಾಂ, ಅಷ್ಟು ಬೇಗ ಗಟ್ಟಿಯಾಗೋಯ್ತಾ? ಅಯ್ಯಯ್ಯ, ಸಾರಿ ಫ್ರೆಂಡ್ಸ್, ಮತ್ತೊಮ್ಮೆ ಬಿಸಿ ಮಾಡ್ಕೊಬತ್ತೀನಿ
ಇದೊಳ್ಳೆ ಸರು ಹೋಯ್ತಲ್ಲ.
ಫ್ರೆಂಡ್ಸ್. ಮತ್ತೊಮ್ಮೆ ಬಿಸಿ ಮಾಡಿದ್ದೀನಿ. ಸ್ವಲ್ಪ ಲೈಟಾಗಿ ತಣ್ಣಗಾಗಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಕುದೀತೈತೆ, ಕೈ ಡ್ಯಾಮೇಜ್ ಆಗಿಬಿಡ್ತೈತೆ. ಈ ಎಕ್ಸ್ಪೆರಿಮೆಂಟ್ ಮುಖಾಂತರ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ ಅಂದರೆ, ಎರಡು ಸ್ಪೂನ್ ಸಕ್ಕರೆ, ಒಂದಿಷ್ಟು ಬೆಲ್ಲ ವೇಸ್ಟ್ ಆಯಿತು ಫ್ರೆಂಡ್ಸ್. ಇದು ನಾನು ಟ್ರೈ ಮಾಡಿದ್ದೀನಿ, ಯಾಕೆ ವರ್ಕ್ ಆಗ್ತಾ ಇಲ್ಲ ಅಂತ. ಏನಿಲ್ಲ, ಸ್ಪೂನ್ ಕಚ್ಕೊಂಡಿತ್ತಷ್ಟೇ. ಇದು ಮೆಲ್ಟ್ ಇದ್ದಾಗ ಹಚ್ಚಕ್ಕೋದ್ರೆ ಫುಲ್ಲು ಸುಡ್ತೈತೆ. ಒಂದ್ಸಲ ಟ್ರೈ ಮಾಡಿದ್ದೀನಿ, ಯಾಕೆ ನಾನು ಮರ್ತೋಗಿದ್ದೀನ ಈ ರೆಸಿಪಿನ, ಈ ರೆಮಿಡಿನ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈಗ ನಾವು ಪಪ್ಪಾಯಕ್ಕೆ ಬರುವ. ನನ್ನ ಲೈಫಲ್ಲಿ ಈ ಸ್ಮೆಲ್ಲು ನನಗೆ ಲೈಫಲ್ಲೇ ಇಷ್ಟ ಆಗಲ್ಲ ಫ್ರೆಂಡ್ಸ್, ಅದೇನಂತಾನೆ ಅರ್ಥ ಆಗಲ್ಲ ನನಗೆ. ನನಗೂ ಪಪ್ಪಾಯಿಗೆ ಆಗಿ ಬರಲ್ಲ, ಆದರೂ ನನ್ನ ಬ್ಯೂಟಿಗೋಸ್ಕರ ನಾನು ಇದನ್ನು ಬಳಸ್ತೀನಿ ಫ್ರೆಂಡ್ಸ್. ತಿಂದಿಯೋ ಪಪ್ಪಾಯಿಸ್ ಕಪ್ಪಾಯಿಸ್?
ಇನ್ನ ಇದು ಬೇಡಪ್ಪ, ಕೊಡು. ಒಂದೆರಡು ನಿಮಿಷ ಆದ್ಮೇಲೆ ತಿನ್ನು.
ಎರಡು ನಿಮಿಷ ಅಲ್ಲ, ಮಧ್ಯಾಹ್ನ ಎತ್ತಿಟ್ಟಿದ್ದನ್ನು ಆಚೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ ಫ್ರೆಂಡ್ಸ್, ವೇಸ್ಟ್ ಆಗ್ತೈತೆ ಅಂತ ಅಂದ್ಬಿಟ್ಟು.
ತಿನ್ನು. ಹ್ಞೂ, ಬೇಡಪ್ಪ.
ಫ್ರಿಜ್ಜಲ್ಲಿ ಏನೇ ಇಟ್ಟರು ತಿನ್ನಲ್ವಂತೆ ಫ್ರೆಂಡ್ಸ್ ನನ್ನ ಗಂಡ. ತರಕಾರಿ ಇಟ್ಟಿರೋದು ಮಾತ್ರ ಚಪ್ಪರ್ಸ್ಕೊಂಡು ತಿಂತೈತೆ ಅಡುಗೆ ಮಾಡಿದ್ರೆ. ಪಪ್ಪಾಯ ಹೆಲ್ತ್ಗೆ ಒಳ್ಳೇದು ಫ್ರೆಂಡ್ಸ್. ಪ್ರೆಗ್ನೆಂಟ್ ಹೆಣ್ಮಕ್ಳೇನೋ ತಿನ್ನಬಾರ್ದು ಅಂತ ಹೇಳ್ತಾರೆ, ಅವ್ರು ತಿನ್ಬೇಡ್ರಿ, ಇನ್ನು ಬಿಕ್ತವ್ರೆಲ್ಲ ತಿನ್ನಿರಿ. ಅದೇನೋ ಐದು ತಿಂಗಳಾದ್ಮೇಲೂ ತಿನ್ಬಾರ್ದಂತೆ ಒಂದು ಸ್ವಲ್ಪ ಸ್ವಲ್ಪ ಏನೇನೋ ಹೇಳ್ತಾರೆ ಫ್ರೆಂಡ್ಸ್, ನಂಗೆ ಗೊತ್ತಿಲ್ಲ ಇನ್ನೋದ್ರ ಬಗ್ಗೆ. ಆದರೂ ನಾನು ಪಪ್ಪಾಯ ತಿನ್ನಲೇಬೇಕು ಅಂದರೆ ಏನು ಮಾಡ್ತೀನಿ ಅಂದರೆ ಉಪ್ಪು ಖಾರ ಹಾಕೊಂಡು ತಿಂತೀನಿ, ಸಖತ್ತಾಗಿರ್ತೈತೆ. ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ಈ ಸ್ಮೆಲ್ಲೇ ಇಷ್ಟ ಆಗಲ್ಲ ನನಗೆ. ಸ್ವೀಟಾಗೈತೆ. ಹ್ಞೂ
ಕೊಡಿ.
ನಾನು ತಿನ್ನೋದು ನೋಡ್ಬಿಟ್ಟು ಹೊಟ್ಟೆ ಚಿಕ್ಕ ಕೇಳಿ ಇಸ್ಕೊಂಡು ತಿನ್ನೋದು ಫ್ರೆಂಡ್ಸ್.
ನನ್ನ ರಕ್ತ ಕುದಿಯುತ್ತಿದೆ, ಆಕ್ರೋಶ ಉಕ್ಕುತ್ತಿದೆ.
ಉಪ್ಪು ಖಾರ ಹಾಕ್ಬಿಟ್ರೆ
ಉಪ್ಪು ಖಾರ ಹಾಕ್ಕೊಂಡೆ ತಿನ್ಬೇಕು ಯಾವುದೇ ಹಣ್ಣಾಗಲಿ, ಆಗ ಟೇಸ್ಟ್ ಜಾಸ್ತಿ ಆಗ್ತೈತೆ. ಪಪ್ಪಾಯ ತುಂಬ ಹೀಟು ಫ್ರೆಂಡ್ಸ್, ಶೀತ ಆಗ್ಬಿಟ್ಟೈತೆ ಫ್ರೆಂಡ್ಸ್ ಇಬ್ರಿಗೂ. ಅದಕ್ಕೆ ತಿಂತಾಯಿದ್ದೀನಿ. ಹೆಂಗೆ ಹೆಂಗಿದ್ದೆ ಹೆಂಗೆ ಹೆಂಗಾದೆ. ಹೋದ ವರ್ಷ ಇದೇ ಟೈಮ್ಗೆ ಕಾಲೂರಿ ಕಣ್ಣೂರಿ ಹೀಟ್ ಜಾಸ್ತಿ ಅಂತ ಒದ್ದಾಡ್ತಿದ್ದೆ. ಈ ಸಲ ಕೋಲ್ಡಿಂದ ಒದ್ದಾಡ್ತಿದ್ದೀನಿ. ವರ್ಷ ವರ್ಷ ನನ್ನ ಹೆಲ್ತ್ ಚೇಂಜ್ ಆಗ್ತಾ ಇರ್ತೈತೆ ಫ್ರೆಂಡ್ಸ್. ಇಷ್ಟ ಇಲ್ಲ ಇಷ್ಟ ಇಲ್ಲ ಅಂದ್ಕೊಂಡೆ ಅರ್ಧ ಪಪ್ಪಾಯನ ನುಂಗ್ದೆ ಫ್ರೆಂಡ್ಸ್. ಇಷ್ಟಪಟ್ಟಿದ್ರೆ ಒಂದು ಮರನೇ ಬೇಕಿತ್ತೇನೋ. ಓಕೆ ಫ್ರೆಂಡ್ಸ್, ಈಗ ಒಂದು ಸ್ವಲ್ಪ ಪಪ್ಪಾಯ ಅರ್ಶಿನ ತಗೊಂಡಿದ್ದೀನಿ. ಕಡಲೆ ಹಿಟ್ಟು ಅಕ್ಕಿ ಹಿಟ್ಟು ಬೇಕಾದ್ರೆ ಮಿಕ್ಸ್ ಮಾಡ್ಕೋಬೋದು. ಆದರೆ ನಮಗೆ ಪ್ಯೂರ್ ಆಗಬೇಕು ಫ್ರೆಂಡ್ಸ್, ನಮಗೆ ಫೇಸ್ ಪ್ಯಾಕು. ಇದು ಫೇಸ್ ಪ್ಯಾಕ್ ಫ್ರೆಂಡ್ಸ್. ಪಪ್ಪಾಯ ಸಖತ್ತಾಗಿ ವರ್ಕ್ ಆಗ್ತೈತೆ ಸ್ಕಿನ್ಗೆ. ಇದನ್ನು ಚೆನ್ನಾಗಿ ಕಿವುಚ್ಕೋಬೇಕು, ನೀರೇನು ಬೇಡ, ಇದರಲ್ಲೇ ರಸ ಇರ್ತದಲ್ಲ. You want face pack Gandappa?
ತೆಗೀರಲ್ಲ, ನಿಮ್ಗೆ ಗೊತ್ತಾಗಲ್ಲ ಕಣ್ರಲ್ಲ.
ನಾಳೆ ಗಂಡನ ಕೇರ್ ಮಾಡ್ಬೇಕು ಫ್ರೆಂಡ್ಸ್. ನಾನು ನಾನೊಬ್ಬಳೇ ಕೇರ್ ಮಾಡ್ಕೊಂಡ್ರೆ ಆಗಲ್ಲ ಲೈಫಲ್ಲಿ. ಎಕ್ಸ್ಪೆರಿಮೆಂಟ್ಸ್ ಫೇಲ್ ಆಗೋಯ್ತು ಫ್ರೆಂಡ್ಸ್, ಅದೇ ನನಗೆ ಡೀಪ್ ಡಿಪ್ರೆಷನ್ಗೆ ಹೋಗ್ತಾ ಇದ್ದೀನಿ. ಓಕೆ, ಆಹಾ ತಣ್ಣಗೈತೆ. ಅರ್ಶಿನ ಹಚ್ಕೊಳ್ಳೋ ಮೊದಲು. ಛೇ, ನನ್ನ ಮದುವೆಲಿ ಅರ್ಶಿನ ಶಾಸ್ತ್ರನೇ ಮಾಡಿಲ್ಲ ಫ್ರೆಂಡ್ಸ್. ನನ್ನ ಗಂಡ ದುಡ್ಡು ಖಾಲಿ ಆಗ್ಬಿಡ್ತಿತ್ತು ಅಂದ್ಬಿಟ್ಟು ನಾನು ಮಾಡ್ಕೊಡ್ವಾ ಅಂತ ಹೇಳ್ದೆ. ಅರ್ಶಿನ ಹಚ್ಚಕ್ಕೆ ಬರೋರು ಯಾರು? ಯಾರು ಪರಿಚಯನೇ ಇಲ್ಲ. ಇಬ್ಬರೇ ಮದುವೆ ಮಾಡ್ಕೊಂಡಿದ್ದಲ್ಲ ಫ್ರೆಂಡ್ಸ್, ಯಾರು ಪರಿಚಯ ಇರಲಿಲ್ಲ. ಹಂಗಾಗಿ ಅರ್ಶಿನ ಹಚ್ಚಕ್ಕೆ ಹಾಕೋ ಅರ್ಶಿನ ಹಚ್ಕೊಳಕ್ಕಾಗಿಲ್ಲ. ಈಗಲೂ ಅದೊಂದು ಕೊರತೆ ನನ್ನಲ್ಲಿ ಹಂಗೆ ಉಳಿದಿದೆ ಫ್ರೆಂಡ್ಸ್. ಅರ್ಶಿನ ಹಚ್ಕೊಂಡು ಮತ್ತೊಮ್ಮೆ ಮದುವೆ ಮಾಡ್ಕೊಳುವ ಅಂತ ಆಸೆ ಪಡ್ತಾ ಇದ್ದೀನಿ. ನನ್ನ ಗಂಡ ಸಹಕರಿಸ್ತಾ ಇಲ್ಲ. ಒಂದು ಸತಿಗೆ ಸಾಕಾಗೈತೆ ಜೀವನ ಅಂದೈತೆ. ಆದರೆ ಬೇರೆ ಹುಡುಗಿ ಆದರೆ ಓಕೆ ಅಂತ ಹೇಳ್ತೈತೆ ಫ್ರೆಂಡ್ಸ್ ಮದುವೆಗೆ. ತಾನೇಪೇ ಹ್ಞೂ ಬಿಟ್ರೆ ತುಂಬ ತುಂಬ ಮಾಡ್ಕೋತಿದ್ದೆ ಫ್ರೆಂಡ್ಸ್. ಫೇಶಿಯಲ್ ಹೇರ್ ರಿಮೂವ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಹಿಂಗಾಗೋಯ್ತಲ್ಲ ಫ್ರೆಂಡ್ಸ್. ನಾಳೆ ಟ್ರೈ ಮಾಡೋಣ ಬಿಡಿ ಫ್ರೆಂಡ್ಸ್, ನಾಳೆ ನಾಳೆದ್ರಲ್ಲಿ ಒಂದು ಸಲ ಫೇಲ್ ಆದ್ವು ಅಂದರೆ ನಾವು ಯಾವತ್ತೂ ಫೇಲ್ ಆಗ್ತಾನೆ ಇರ್ತೀವಿ ಅಂತ ಅರ್ಥ ಅಲ್ಲ. ನೀರೆಲ್ಲ ಉರಿ ಹಾಕಿದ್ಯೋ?
ಹಾಕ್ಲ ಇನ್ನು.
ಹಾಕ್ಬಿಟ್ಟು ಬರೋಗಪ್ಪಿ, ಮಳೆ ಬರುತ್ತರೈತೆ ಯಾಕೆ
ಏಯ್
ಬಿ?
ಗಂಡನ ಕಾಯಿಸಿ ಮಡ್ಬೇಕು, ಮಡ್ಗಲ್ಲು.
ಫ್ರೆಂಡ್ಸ್, ನನ್ನ ದೇವರನ್ನ ಕಾಯಿಸ್ತಾ ಇದ್ದೆ. ಯಾವಾಗಲೇ ನೀರಲ್ಲಿ ಹಚ್ಚಿರ್ಲಿ, ನಾನು ಐದು ಗಂಟೆ ಕಾಯಿಸಿದ್ರೆ ಏಳು ಗಂಟೆಗೆ ಉಯ್ಕೋತೈತೆ. ನೀರನ್ನ ಕಾಯಿಸ್ಬಿಟ್ಟು ಕಾಯಿಸ್ಬಾರ್ದು. ನೀರನ್ನ ಕಾಯಿಸ್ಬಿಟ್ಟು ಕಾಯಿಸ್ ಅಲ್ಲ, ನೀರನ್ನ ಕಾಯಿಸಿ ಇಟ್ಬಿಟ್ಟು ವೆಯ್ಟ್ ಮಾಡಿಸ್ಬಾರ್ದು ಫ್ರೆಂಡ್ಸ್ ನೀರನ್ನ. ಗೊತ್ತಿಲ್ಲ ಫ್ರೆಂಡ್ಸ್, ಇನ್ನು ಶಾಸ್ತ್ರ ಸಂಪ್ರದಾಯ ಶಿವಾಗೆ ನೀರು ಬಿಸಿನೀರು ಕಾಯಬಾರ್ದಂತೆ.
ಇಲ್ಲ ಅಂತೆ. ನಾನು ಹೆಂಡ್ರು ಬೇಗ ಬಿಟ್ಬಿಡ್ತಾಳೆ.
ಏನೇನು ಹೇಳ್ತೈತೋ ನನಗೊಂದು ಅರ್ಥ ಆಗಲ್ಲ. ಹೋಗ್ಬಿಡಪ್ಪಿ ಆಚೆ ಸೈಲೆಂಟಾಗಿ.
Wow, what a skin. ಇದನ್ನಂತೂ ಸಿಪ್ಪೆಗಳನ್ನ ಬೀಜಗಳನ್ನ ವೇಸ್ಟ್ ಮಾಡಬಾರ್ದು ಫ್ರೆಂಡ್ಸ್. ಇದನ್ನೇ ನಾವು ಗಿಡಕ್ಕೆ ಗೊಬ್ಬರವಾಗಿ ಬಳಸ್ಕೋಬೇಕು. ಪೈನಾಪಲ್ ಗಿಡಕ್ಕೆ ಹಾಕುವ. ಪಪ್ಪಾಯನು ಪೈನಾಪಲ್ ಥರ ಬೆಳೀತೈತೆ. ಮೂರಕ್ಕೂ ಅಪ್ಪಿ, ಆ ಪೈನಾಪಲ್ ಹಾಕಿ ಮೂರು ವರ್ಷ ಆಯ್ತು, ಬೆಳೀತೈತೋ ಇಲ್ಲ ಹೇಳಪ್ಪಿ ನನಗೆ. ಎರಡರಲ್ಲೊಂದು ಇವತ್ತು ಡಿಸೈಡ್ ಮಾಡುವ. ಕಾಯ್ದು ಕಾಯ್ದು ಸಾಕಾಯ್ತು. ಇನ್ನೂ ನಾಲ್ಕೈದು ವರ್ಷ ಪೈನಾಪಲ್ ಬೆಳೆಯೋದು ಎಷ್ಟು ಕಷ್ಟ ಅಂತ ಈಗ ಅರ್ಥ ಆಗ್ತೈತೆ ಫ್ರೆಂಡ್ಸ್. ಹಾಕಿರೋ ಮೂರೇ ಮೂರು ಗಿಡಕ್ಕೆ ನೇ ನೋಡಿ ನೋಡಿ ಸಾಕಾಯ್ತು. ಒಂದು ಹಾಕಿ ನಾಲ್ಕು ವರ್ಷ ಆಗ್ತಾ ಬಂತು, ಇನ್ನೊಂದು ಹಾಕಿ ಒಂದು ವರ್ಷ ಆಗ್ತಾ ಬಂತು. ಅಟ್ಲೀಸ್ಟ್ ಪೈನಾಪಲ್ದು ಬುಡನೂ ಕಾಣಿಸ್ತಾ ಇಲ್ಲ. ಅದಕ್ಕೆ ನಾವು ಪೈನಾಪಲ್ಗೆ ಅವ್ರು ಎಷ್ಟು ಕೇಳ್ತಾರೋ ಅದಕ್ಕಿಂತ ಡಬಲ್ ದುಡ್ಡು ಕೊಟ್ಟು ತಗೊಳ್ಳುವ ಫ್ರೆಂಡ್ಸ್.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಎಷ್ಟು ಕಷ್ಟ ನೋಡಿ ಬೆಳೆಯೋದು. ಅದಕ್ಕೋಸ್ಕರ ಫ್ರೆಂಡ್ಸ್ ಇಪ್ಪತ್ತು ನಿಮಿಷ ಬಿಟ್ಟಿದ್ದೀನಿ. ಈ ಥರ ಚೆನ್ನಾಗಿ ಡ್ರೈ ಆಗ್ಬಿಟ್ಟು ಇಲ್ಲಿ ಫ್ರೆಂಡ್ಸ್ ಬ್ಯೂಟಿ ಹೆಂಗೆ ಕಾಣಿಸ್ತೈತೆ ಅಂತ. ನಿಮಗೂ ಬೇಕಾ ಈ ಥರ ಬ್ಯೂಟಿ? ಫ್ರೀ ಬ್ಯೂಟಿ,
ಹ್ಞೂ ಬೇಡ.
ಫ್ರೀಯಾಗಿ ಟ್ರೀಟ್ಮೆಂಟ್ ಕೊಡ್ತೀನಿ ಅಂದ್ರೂ ತಗೊಳ್ತಾ ಇಲ್ಲ ಫ್ರೆಂಡ್ಸ್, ನನ್ನ ಮೇಲೆ ಅಷ್ಟು ನಂಬಿಕೆ. ಓಕೆ ಫ್ರೆಂಡ್ಸ್, ಈಗ ನಾವು ನೀಟಾಗಿ ಸೋಪ್ ಹಾಕ್ಬಾರ್ದು ಫ್ರೆಂಡ್ಸ್. ಸೋಪ್ ಹಾಕಿದ್ರೆ ಹೋಗ್ಬಿಡ್ತೈತೆ ಬ್ಯೂಟಿ, ಕೊಚ್ಕೊಂಡು ಹೋಗ್ಬಿಡ್ತೈತೆ. ಅದಕ್ಕೆ ಇದನ್ನು ಹಂಗೆ ನೀರಲ್ಲಿ, ತಣ್ಣೀರಲ್ಲಿ, ಬೆಚ್ಚಗಿರೋ ನೀರಲ್ಲಿ ವಾಶ್ ಮಾಡಿಕೊಂಡು ಫ್ರೆಶ್ ಆಗಿ ರೆಡಿ ಆಗುವ ಫ್ರೆಂಡ್ಸ್. ಈಗ ಯಾಕಂದರೆ ನಾವು ಶನಿವಾರ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ, ನಾನು ಹೋಗ್ತೀನಿ ಫ್ರೆಂಡ್ಸ್. ಇನ್ಮೇಲೆ ನನಗೆ ಸಾಡೆ ಸಾತಿ ನಡೀತೈತಂತೆ, ಅಂದರೆ ನಾನು ಅನ್ಕೊಂಡಿದ್ದ ಕೆಲಸ ಏನೂ ಆಗ್ತಿಲ್ಲ ನೋಡಿ ಫ್ರೆಂಡ್ಸ್. ಎಕ್ಸ್ಪೆರಿಮೆಂಟ್ ಸಹ ಫೇಲ್ ಆಯಿತು, ಅಂದರೆ ನನಗೆ ಪಕ್ಕ ಸಾಡೆ ಸಾತಿ ನಡೀತಾ ಇದೆ ಅಂತ ಅರ್ಥ ಆಯಿತು. ಅದಕ್ಕೆ ಆಂಜನೇಯ ಸ್ವಾಮಿಗೆ ನಾನು ವಾರ ವಾರ ಹೋಗ್ತೀನಿ ಫ್ರೆಂಡ್ಸ್. ಆಗಾಗ ಅಲ್ಲೂ ಗುಂಜೂರು ಅಂತ ಐತೆ ಫ್ರೆಂಡ್ಸ್, ಇಲ್ಲಿ ಅಲ್ಲೂ ಹೋಗೋಣ ನೆಕ್ಸ್ಟ್ ವೀಕ್, ಅಲ್ಲಿ ಹೋಗೋಣ ಫ್ರೆಂಡ್ಸ್, ತೋರಿಸ್ತೀನಿ, ಸಖತ್ತಾಗಿರ್ತೈತೆ. ನಾನು ರೆಡಿಯಾಗಿ ಆಯಿತು ಫ್ರೆಂಡ್ಸ್. ಕ್ಯಾರೆಟ್ ಆಯಿಲ್ ಮಾತ್ರ ಮಿಸ್ಸೇ ಮಾಡಲ್ಲ ರಾತ್ರಿ ಹೊತ್ತು, ಅದಕ್ಕೆ ಹಚ್ಕೊಂಡಿದ್ದೀನಿ. ಅರ್ಶಿನ ಕಲರ್ ಕಾಣಿಸ್ತಿದೆ. ಶಿವಕುಮಾರ್ ಅವರು ಡೀಪಾಗಿ ಭಕ್ತಿಯಲ್ಲಿ ಮುಳುಗೋಗವ್ರೆ, ಸೀಕ್ರೆಟಾಗಿ ಏನೇನೋ ಬೇಡ್ಕೋತಾರೆ, ಹಾಗಾಗಿ ನಾವು ಡಿಸ್ಟರ್ಬ್ ಮಾಡೋದು ಬೇಡ. ಈಗ ಆಂಜನೇಯ ಸ್ವಾಮಿಗೆ ನಾವು ಹೋಗಿ ಕೈ ಮುಗ್ದು ಬರುವ ಫ್ರೆಂಡ್ಸ್. ಟಾಮು ನಡಿಲ್ಲ, ಆಚೆ ಆಚೆ. ರಾತ್ರಿ ಹೊತ್ತು ಎಷ್ಟು ಬೆಳ್ಳಗೆ ಕಾಣಿಸ್ತೀನಿ ಫ್ರೆಂಡ್ಸ್.
ಒಳ್ಳೆ ಬೆಳದಿಂಗಳ ಬಾಲೆ ಇದ್ದಂಗ ಅವನು.
ಡೇ ಆದ್ರೆ ಬೆಳಕಾದ್ರೆ ಯಾಕೆ ಹಂಗೆ ಕಪ್ಪಗಾಗ್ತೀನಿ?
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಇದೆ ನನ್ನ ಮುಖದಲ್ಲಿ ಏನೋ ಸಮಸ್ಯೆ ಖಂಡಿತ ಇದೆ. ಚೋಟುಗ್ನ ಅಡ್ರೆಸ್ ಇಲ್ವಲ್ಲ? ಚೋಟು ಚೋಟು
ನೋಡಿ, ಹಾಸಿಗೆ ಅದು ಮಲಗೋದು ಹೋಗಿ ಮೆಲ್ಲ.
ಫ್ರೆಂಡ್ಸ್, ಅಲ್ಲಿ ಆಫೀಸ್ ರೂಮಲ್ಲಿ ಒಂದು ಸೋಫಾ ಹಾಕವ್ರೆ ವೇಸ್ಟ್ ಆಗಿ ಸೋಫಾನ, ಅದ್ರ ಮೇಲೆ ಮಲಗ್ತಾನೆ ಫ್ರೆಂಡ್ಸ್ ಇವನು, ಕೆಳಗಡೆ ಮಲಗ್ತಾ ಇಲ್ಲ. ಏನು ನಿಂದು? ನಮ್ಮ ಟಾಮ್ ಇಷ್ಟು ದೊಡ್ಡ ಹುಡುಗ ಆಗಿ ಹುಡುಗಿ ಆಗಿ ಏನ್ ಸಮಾಚಾರ? ಹೋಗ್ ಮಲ್ಕೋ ಹೋಗು, ಸುಮ್ಮನೆ ಕರ್ದೆ ಇದೆಯೋ ಇಲ್ವೋ ಅಂತ ಕೇಳಕ್ಕೆ. ಈ ರೂಮಲ್ಲಿ ಇಲ್ಲಿ ಫ್ರೆಂಡ್ಸ್, ಇಲ್ಲಿ ವೇಸ್ಟ್ ಆಗಿ ಸೋಫಾ ಹಾಕವ್ರೆ, ಇದ್ರ ಮೇಲೆ ಮಲಗ್ತಾನೆ ಫ್ರೆಂಡ್ಸ್ ಇವನು, ನೆಲದ ಮೇಲೆ ಮಲಗ್ತಾ ಇಲ್ಲ. ನಾನು ಕುಳ್ಳಿ ಅಂತ ಅನ್ಸೋದು ಒಂದೇ ಟೈಮಲ್ಲಪ್ಪಿ, ಯಾವಾಗ ಹೇಳು? ನಿನ್ ಗಾಡಿ ಹತ್ತುವಾಗ.
ಎಷ್ಟು ಕುಳ್ಳಿ ಇದ್ದೀನಿ ಏನೋ ಒಂದು ಅರ್ಥ ಆಗಲ್ಲ. ಆಂಜನೇಯ ಸ್ವಾಮಿಗೆ ಪೂಜೆ ಮಾಡಿಸ್ಬೇಕಲ್ಲ ಫ್ರೆಂಡ್ಸ್, ಅದಕ್ಕೆ ಪೂಜೆ ಸಾಮಾನು ತಗೊಳಕ್ ಬಂದ್ವಿ. ಇಲ್ಲಿ ಆಲ್ ಇನ್ ಒನ್ ಫ್ರೆಂಡ್ಸ್, ತರಕಾರಿ, ಹಣ್ಣುಗಳು, ಪೂಜೆ ಸಾಮಾನು ಎಲ್ಲ ಸಿಗ್ತವೆ. ಜೊತೆಗೆ ಫರ್ನಿಚರ್ಸುನು ಹಣ್ಣುಗಳಂತೂ ಫ್ರೆಶ್ ಆಗಿದ್ದು ಆದಷ್ಟು ಬೇಗ ತಗೊಬಿಡ್ಬೇಕು ನಾಳೆ ನಾಳಿದ್ರಲ್ಲಿ ಅಂತ ಅನ್ಕೊಂಡೆ. ಆಮೇಲೆ ಆಚೆ ಬಂದು ನೋಡಿದ್ರೆ ಫುಲ್ಲು ಟ್ರಾಫಿಕ್ ಜಾಮು. ಈ ಏರಿಯಾ ಹಿಂಗಿರ್ಲಿಲ್ಲ ಫ್ರೆಂಡ್ಸ್, ಇತ್ತೀಚೆಗೆ ಸಿಗ್ನಲ್ ಹಾಕ್ಬಿಟ್ಟು ಈ ರೇಂಜ್ಗಾಗೈತೆ. ಅದಕ್ಕೆ ಗಾಡಿನ ಅಲ್ಲೇ ಬಿಟ್ಬಿಟ್ಟು ಹೋದ್ವಿ. ನೋಡಿ ಫ್ರೆಂಡ್ಸ್ ನನ್ನ ಪರಿಸ್ಥಿತಿ, ರೋಡ್ ದಾಟ್ಬೇಕಾದ್ರೆ ಗಂಡ ಕೈ ಹಿಡ್ಕೊಂಡು ರೋಡ್ ದಾಟ್ಸುವಂಥ ಸೀನ್ಗಳು ಸಹ ನನ್ನ ಲೈಫಲ್ಲಿ ದೇವ್ರು ಡಿಲೀಟ್ ಮಾಡ್ಬಿಟ್ಟವನೆ ಫ್ರೆಂಡ್ಸ್. ಅಂದರೆ ನನಗೇನು ಕಣ್ ಕಾಣಿಸಲ್ವಾ ಅಂತ ಅಲ್ಲ ಫ್ರೆಂಡ್ಸ್, ನಾನು ವೀಡಿಯೋ ಮಾಡ್ಕೊ ಬರ್ತಿರ್ತೀನಿ, ಆ ಕಡೆ ಈ ಕಡೆ ನೋಡ್ತಾ ಇರ್ತೀನಿ ಅಂತ ಅಷ್ಟೇ ಆಸೆ ಪಟ್ಟೆ. ಹೋಗ್ಲಿ ಬಿಡಿ ಫ್ರೆಂಡ್ಸ್, ಇಂಥ ದುಃಖಕರವಾದ ವಿಷಯಗಳನ್ನೆಲ್ಲ ಆಂಜನೇಯ ಸ್ವಾಮಿ ಹತ್ರ ಹೇಳ್ಕೊಳ್ಳೋದೇ ಬೆಸ್ಟು ಅಂತ ಬಂದೆ. ನೋಡಿದ್ರೆ ಇವರು ಬ್ರಹ್ಮಚಾರಿ, ಇವ್ರ ಹತ್ರ ಏನಿದ್ರು ಶಕ್ತಿ ಕೊಡು ಬುದ್ಧಿ ಕೊಡು ಅಂತ ಕೇಳ್ಕೊಬೋದೇ ಹೊರತು ಇಂಥವಂತೂ ಕೇಳ್ಕೊಳ್ಳೇಬಾರ್ದು ಅಂತ ಅಂದ್ಬಿಟ್ಟು ನಾನು ಪಾಡಾಗ ನಾನು ಸುಮ್ಮನೆ ಕೂತ್ಕೊಂಡು ಬೇಡ್ಕೊಳ್ತಾ ಇದ್ದೆ ಫ್ರೆಂಡ್ಸ್. ಇಲ್ಲಿ ಬಂದರೆ ಮಾತ್ರ ಶಿವನೇ ಪೂಜೆ ಮಾಡಬೇಕು, ನಾನು ಸುಮ್ಮನೆ ಕೈ ಮುಗಿಬೇಕು ಇಷ್ಟೇ ಫ್ರೆಂಡ್ಸ್. ನೀಟಾಗಿ ಪೂಜೆ ಎಲ್ಲ ಮಾಡಿಕೊಂಡು ಮೂರು ರೌಂಡು ಸುತ್ತಾಕ್ಬಿಟ್ಟು ನಮ್ಮ ಕಷ್ಟ ಸುಖ ಎಲ್ಲ ಹೇಳ್ಕೊಂಡು ಬಂದ್ವಿ. ಸಖತ್ ಖುಷಿ ಆಯಿತು ಫ್ರೆಂಡ್ಸ್. ಈಗ ನಾವು ಸ್ನ್ಯಾಕ್ಸ್ ತಗೊಳಕ್ ಹೋಗ್ತಾ ಇದೀವಿ ಫ್ರೆಂಡ್ಸ್.
ಓ ಭ್ರಮೆ.
ನೋ ಎಕ್ಸ್ಪ್ರೆಷನ್ ಅಂದ್ರೆ ಇಪ್ಪತ್ತೇ ಇಪ್ಪತ್ತು ರೂಪಾಯಿ ಗೋಲಿ ಬಜೆ ಕೊಡ್ಸಪ್ಪಿ ಪ್ಲೀಸ್, ನಿನ್ ಕಾಲಿಗೆ ಬೀಳ್ತೀನಪ್ಪಿ ಪ್ಲೀಸ್. ಬಾಯಿ ಕೆಟ್ಟೋಗದೆ, ಏನು ರುಚಿ ಸಿಗ್ತಾ ಇಲ್ಲ, ಜೀವನನೇ ಬೇಸತ್ತೋಗದೆ. ನಾನೇನಾರ ತಿನ್ನೋ ಐಟಮ್ ತಗೋಬೇಕು ಅಂದ್ರೆ ಈ ಥರ ಎಮೋಷ್ನಲ್ ಡೈಲಾಗ್ಗಳು ಹೇಳ್ತೀನಿ ಫ್ರೆಂಡ್ಸ್. ಇಲ್ಲಾಂದ್ರೆ ಶಿವ ಬಗ್ಗಲ್ಲ ಜಗ್ಗಲ್ಲ, ಇಂಥ ಡೈಲಾಗ್ ಹೇಳಿದ್ರೆ ಬಗ್ಬಿಟ್ಟು ತಕೊಡ್ತೈತೆ ಅಂದ್ಬಿಟ್ಟು. ಫೈನಲಿ ತುಂಬಾ ದಿನಗಳಾದ್ಮೇಲೆ ಇದು ನೀರೋಟ್ಲು ಫ್ರೆಂಡ್ಸ್, ಗೋಲಿ ಬಜೆ ತಗೊಂಡೆ ಫ್ರೆಂಡ್ಸ್. ಒಂದು ಬಾಳೆಹಣ್ಣು ಸಹ ಅಭ್ಯಾಸ ಮಾಡಿದೆ ಆಂಜನೇಯ ಪಾದ ಹತ್ರ. ನಾನು ಹೋಗಿದ ತಕ್ಷಣ ಒಪ್ಕೋತೀನಿ ಫ್ರೆಂಡ್ಸ್, ಎಲ್ಲರೂ ಒಂದೊಂದು ಎತ್ಕೊಂಡು ಹೋಗ್ಲಿ ಅಂತ ಬಿಟ್ಟೆ.
ಇನ್ನ ಇದಮ್ಮ
ಪಾಪ ಯಾರ ಪೂಜೆ ಮಾಡ್ಬಿಟ್ಟು ಇಟ್ಟಿರೋದು, ಬಿಟ್ಬಿಟ್ಟು ಬಂದಿದ್ದೀನಂತೆ ನಾನು. ಹೋದಾಗೆಲ್ಲ ಫ್ರೆಂಡ್ಸ್ ದೇವರಣೆ ನಾನು ಪಾದದ ಹತ್ರ ಈ ತರ ಪ್ರಸಾದನೋ ಲಡ್ಡುನೋ ಚಕ್ಲಿನೋ ವಡೆನೋ ಏನ್ ಇಟ್ಟಿರ್ತಾರೆ ಅಂತ ನೋಡ್ತೀನಿ ಫ್ರೆಂಡ್ಸ್. ನಾಚಿಕೆ ಇಲ್ಲದೆ ಹೇಳ್ಕೊಳ್ತೀನಿ ಫ್ರೆಂಡ್ಸ್, ಆದ್ರೆ ನಾಚಿಕೆ ಪಡೋ ವಿಷಯ ಅಲ್ಲ. ಹೂ ಎಷ್ಟೋ ದಿನ ಆದಮೇಲೆ ಫ್ರೆಂಡ್ಸ್ ದೇವರಣೆ ನನ್ಗೆ ಹೆಂಗಾಗ್ಬಿಟ್ಟೈತಂದ್ರೆ, ಡಯಟ್ ಸ್ಟಾರ್ಟ್ ಮಾಡೋಕ್ ಮುಂಚೆ ನಾರ್ಮಲ್ ಆಗಿದ್ದೆ, ಸ್ಟಾರ್ಟ್ ಮಾಡಿದ ತಕ್ಷಣ ಆವಾಗ್ಲಿಂದ ಬಾಯಿ ಪಿಟ ಪಿಟ ಅಂತೈತೆ, ಏನೋ ತಿನ್ನೋಣ ತಿನ್ನೋಣ ಅದು ಇದು ಅಂತ. ಹಣೆ ಬರನೇ ಸರಿ ಇಲ್ಲ. ನೀವು ತಿನ್ನಂಗಿಲ್ಲ, this is not good for health. ಇಲ್ಲಿ ಫ್ರೆಂಡ್ಸ್ ಹೆಂಗ್ ನೋಡ್ತಾವನೆ ತಿಂದೇ ಬಿಡೋಂಗೆ. ಇದು ಉದ್ದಲ್ಲಿ ಮಾಡೋದಲ್ಲ ಫ್ರೆಂಡ್ಸ್, ಉದ್ದು ಸಹ ನಮ್ಮ ಆರೋಗ್ಯಕ್ಕೆ ಒಳ್ಳೇದು. ಮಾನವಾಗಿ ತಿನ್ನು ಅಂತ ಹೇಳ್ತಾ ಇದ್ದೀರಾ ಫ್ರೆಂಡ್ಸ್, ತಿಂತೀನಿ. ಅದು ಇದು ಡೈಲಾಗ್ಗಳೆಲ್ಲ ಬೇಡ, ತಿನ್ನೋದು ಬೆಟ್ಟಗೆ ಅಂತ ಹೇಳ್ತಾವ ನಮ್ಮ ಫ್ರೆಂಡ್ಸು.
ಸ್ಟಾರ್ಟ್ ನೀನು ಫಸ್ಟ್ ತಿಂದು
ಕಡಲೆ ಬೀಜ ಚಟ್ನಿ ಮಾಡ್ಬಿಟ್ಟವ್ರ, ಕಡಲೆ ಪಪ್ಪು ಚಟ್ನಿ ಮಾಡ್ಬೇಕು, ಹುರ್ಗಡ್ಡೆ ಚಟ್ನಿ. ಅಪ್ಪಿ ಟೊಮೊಟೊ ಚಟ್ನಿ ಇಸ್ಕೋಬೇಕಾಯ್ತು ನಾವು, ಅದು ಇಸ್ಕೊಂಡು ಮಿಸ್ ಮಾಡ್ಬಿಟ್ಟು ಬಂದ್ವಿ, ಇಸ್ಕೊ ಬಂದ್ಬಿಡು ಹೋಗಿ.
ಓಯ್
ಇಲ್ಲ ಫ್ರೆಂಡ್ಸ್ ಹತ್ರ
ನಮ್ ಕೊಡು. ಅಯ್ಯಪ್ಪ
ನಾನು ಬಲವಂತ ಮಾಡಿ ಕಾಡಿ ಬೇಡಿ ಇಸ್ಕೊಂಡಿದ್ದೀರಪ್ಪಿ, ನಿನ್ನ ನಗ್ನಗ್ತಾ ಕೊಟ್ಟಿದ್ರೆ ಕೊಡೋನಿ.
ನಮ್ ಕೊಡ.
ಸುಮ್ಮನೆ ರಪ್ಪಿ ಬಾಯಿ ಕೆಟ್ಟೋಗೈತೆ ತಿಂತೀನಿ.
ಏಯ್ ಓಹೋ, ಏನು ವಯಸ್ಸು ಮುಚ್ಕೇನ ಇದೇನು ಎಷ್ಟೋ ವರ್ಷ ಆದಂಗೆ ಹೇಳ್ತಿ.
ಹ್ಞೂ
ಚಟ್ನಿ
ಚಟ್ನಿ not good ಒಪ್ಪಿ.
ಕನ್ನಡ ಮಾತೃಭಾಷೆ ತಾನೆ?
ಏನು ಇಂಗ್ಲೀಷ್ ಹಿಂಗೆ ಗುತ್ಕೊಬತ್ತೈತೆ. ಅದನ್ನು ಖಾರದ ಪುಡಿ ಕೊಡ್ತಾರೆ, ಅದು ಇಸ್ಕೊಂಡಿಲ್ಲ ನಾನು. ಮನ್ಸಾಯ್ತು ಟೊಮೊಟೊ ಚಟ್ನಿ ಮತ್ತು ಖಾರದ ಪುಡಿನೂ ಪ್ಯಾಕ್ ಮಾಡ್ರಿ ಅಂತ. ಜಾಸ್ತಿ ಜನ ಜನ ಇದ್ರು ಫ್ರೆಂಡ್ಸ್, ನಾಚಿಕೆ ಆಯಿತು ಸುಮ್ಮನೆ ಊಟ. ಎಷ್ಟು ಬರ್ಗೆಟ್ಟವಳೆ ಹುಡುಗಿ ಅನ್ಕೋತಾರೆ ಅಂದ್ಬಿಟ್ಟು. ನಾನು ಒಂದೊಂದು ತಿಂತಾ ಇದ್ದೀನಿ, ಎರಡು ಮೂರು ತಿಂತಾ ಇದ್ದೀಯಪ್ಪಿ ಅಷ್ಟೇ ಸಾಕಪ್ಪಿ.
ತಿನ್ನಪ್ಪ.
ನಿನ್ಗೆ ಅಡುಗೆ ಮಾಡ್ಕೊಡ್ತೀನಿ ಇರು.
ಬಕಾಸುರ ವಂಶದವ್ರು ನೀವು.
ಇದೆಲ್ಲ ಆರೋಗ್ಯಕ್ಕೆ ಒಳ್ಳೇದಲ್ಲ, ತಿನ್ಬೇಡ. ಓಕೆ ಫ್ರೆಂಡ್ಸ್, ಈಗ ನಾವು ರಾತ್ರಿ ಅಡುಗೆಗೆ ಮುದ್ದೆ ಮಾಡಲೇಬೇಕು. ನೆನ್ನೆಯಿಂದ ಮುದ್ದೆ ತಿಂದಿಲ್ಲ ಫ್ರೆಂಡ್ಸ್. ತರಕಾರಿ ಖಾಲಿ ಆಗೈತೆ, ಏನು ಸಾರು ಮಾಡೋದು ಮಾಡೋದು ಅಂತ. ತರಕಾರಿ ಖಾಲಿ ಆದ್ರೂ ನಮ್ಮ ಮನೇಲಿ ಸಾರುಗಳು ಸುಮಾರು ಐಟಮ್ಸ್ಗಳು ಇರ್ತವೆ ಫ್ರೆಂಡ್ಸ್. ಅದರಲ್ಲಿ ನಾನಿವತ್ತು ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ uppusaaru, ಹಾಲ್ಬಿಟ್ಟು uppusaaru. ಅಂದರೆ ಖಾರ ಮಾತ್ರ ರುಬ್ಬಲ್ಲ ಫ್ರೆಂಡ್ಸ್. ಈಗ ಖಾರ ರುಬ್ಬೇಕಂದ್ರೆ ಚಿಕ್ಕ ಜಾರಲ್ಲಿ ಅರ್ಧದಷ್ಟಾದ್ರೂ ರುಬ್ಕೋಬೇಕು ಫ್ರೆಂಡ್ಸ್. ಅದ್ರಲ್ಲಿ ಶಿವ ನಾನು ತಿನ್ನೋದು ಒಂದು ಸ್ಪೂನ್ ಅಷ್ಟು, ಇನ್ನು ಮಿಕ್ಕಿದೆಲ್ಲ ಬೆಳಗ್ಗೆ ಚೆಲ್ಲಬೇಕು, ಅಳಸೋಗ್ತೈತೆ. ಅದಕ್ಕೆ ನಾವು ಒಣಮೆಣ್ಸಿನ್ಕಾಯಿ ಕಿವುಚ್ಕೊಂಡು ಸೂಪರ್ ಆಗಿರ್ತೈತೆ ಫ್ರೆಂಡ್ಸ್. ಅದಕ್ಕೆ ನಾವು ಒಣಮೆಣ್ಸಿನ್ಕಾಯಿ ಸುಟ್ಕೋಬೇಕು ಅನ್ಕೊಂಡಿದ್ದೀನಿ ಫ್ರೆಂಡ್ಸ್. ಸ್ಟವಲ್ಲ ಫ್ರೆಂಡ್ಸ್, ಒಲೆನಲ್ಲಿ ಹೆಂಗಿದ್ರು ಕೆಂಡ ಇರ್ತೈತಲ್ಲ, ಸುಟ್ಕೊಂಡ್ರೆ ಗಮ್ ಅಂತ ಇರ್ತೈತೆ. ಸಿಂಪಲ್ ಆಗಿ ಒಂದು ರೆಸಿಪಿ ಫ್ರೆಂಡ್ಸ್. ಮನೇಲಿ ಏನೂ ಇಲ್ಲ ಅಂದ್ರೂ ಒಣಮೆಣ್ಸಿನ್ಕಾಯಿ, ಉಪ್ಪು, ಹುಣಸೆಹಣ್ಣು, ರಾಗಿ ಹಸಿಟ್ಟು ಇಷ್ಟಿದ್ದು ಬಿಟ್ರೆ ಸಾಕು ಫ್ರೆಂಡ್ಸ್. ಯಾವುದಾದ್ರೂ ಒಂದು ಕಾಳು ಹಾಗೇ ಹೋಯ್ತು ಅಡುಗೆ. ನಾಲ್ಕು ಮೆಣಸಿನ್ಕಾಯಿ ಸುಟ್ಕೋತೀನಿ ಸಾಕು ಫ್ರೆಂಡ್ಸ್, ಇಬ್ಬರಿಗೆ ಒಂದೊಂದೇ ಸಾಕು, ಆದರೂ ಇರಲಿ ಎಕ್ಸ್ಟ್ರಾ. ನೀವು ತಿಂತೀರೇನೋ? ತಿನ್ನೋ ಮುಖ ನೋಡಿ ಇಬ್ಬರದು. ಇವ್ರಿಗೆ ಬರೀ ಹಾಲು ಹಾಕ್ಬೇಕು ಫ್ರೆಂಡ್ಸ್. ಅದಕ್ಕೆ ಇವಾಗ ಸುಟ್ಕೊಬರ್ಬೇಕು. ಭಯಂಕರ ವಾತಾವರಣದೊಳಗೆ ನಾವೀಗ ಎಂಟ್ರಿ ಆಗ್ತಾಯಿದ್ದೀವಿ ಫ್ರೆಂಡ್ಸ್. ಆದರೆ ನನಗೆ ಭಯನೇ ಇಲ್ಲ ಫ್ರೆಂಡ್ಸ್. ಈ ಥರ ಒಲೆ ಒಳಗೆ ಬಿಸಿ ಬೂದಿ ಒಳಗೇನು ಮುಚ್ಚಿಕ್ಕಿದ್ರೆ ಅದು ಸುಟ್ಟೋಗ್ತೈತೆ ಫ್ರೆಂಡ್ಸ್, ಗಮ್ ಅಂತ ಇರ್ತೈತೆ. ಕೆಂಡದಲ್ಲಿ ಸುಡಬಾರ್ದು, ಈ ಥರ ಬೂದಿನಲ್ಲಿ ಮುಚ್ಚಬೇಕು. ಸೂಪರಾಗಿರ್ತೈತೆ uppusaaru ಕಿವುಚ್ಕೊಂಡ್ರೆ. uppusaaru ಮಾಡುವ ವಿಧಾನ ಇದೆ ಫ್ರೆಂಡ್ಸ್ ನಿಜವಾಗ್ಲೂ ಹೇಳ್ಬೇಕಂದ್ರೆ. ಆದರೆ ನಾವು ಹುರಿದ್ಬಿಟ್ಟು ಮಾಡ್ತೀವಿ. ಕೆಂಡ ಎಲ್ಲಿಂದ ತರೋದು ಎನಿ ಟೈಮು ಅಂದ್ಬಿಟ್ಟು. ಈಗ ನಾವು ಈ ಮೆಣಸಿನ್ಕಾಯಿನ ತೊಳೆದ್ಬಿಟ್ಟು ಗೊಜ್ಜು ಕಿವುಚ್ಕೋಬೋದು. ಕಾಳು ಹುರ್ಕೊಂಡು ಮುದ್ದೆ ತಿರ್ಬ್ಕೊಳ್ಳೋದು ಅಷ್ಟೇ ಫ್ರೆಂಡ್ಸ್. ಈಗ ಈಗ ನಾನು ಮಾಡ್ತಿರೋ ಅಡುಗೆಗೆ ಯಾವ ಕಾಳಾದ್ರೂ ತಗೋಬೋದು ಫ್ರೆಂಡ್ಸ್. ಅವರೆಕಾಳು, ಕಡಲೆಕಾಳು, ಹುರುಳಿಕಾಳು, ಹೆಸರುಕಾಳು ಈ ಥರ. ಅಂಥದ್ರಲ್ಲಿ ಶಿವ ಫೇವ್ರೇಟು ಕಡಲೆಕಾಳು ಇದು ಫ್ರೆಂಡ್ಸ್. ಇದು ತಗೊಂಡೆ. ಈ ಹಾಲು ಬಿಟ್ಟು ಸಾರಿಗೆ ಶಿವಾಗೆ ಕಡಲೆಕಾಳು ಹಾಕಿ ಮಾಡಿದ್ರೇ ಇಷ್ಟ ಅಂದ್ಬಿಟ್ಟು ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಲೋ ಫ್ಲೇಮಲ್ಲೇ ಗಮ್ ಅಂತ ಸ್ಮೆಲ್ ಬರಬೇಕು ಫ್ರೆಂಡ್ಸ್. ಅಲ್ಲಿವರೆಗೂ ಹುರ್ಕೊಂಡು ಕಾಲು ಲೀಟ್ರಲ್ಲಿ ಕಾಲು ಭಾಗ ಹಾಲು ಹಾಕೊಂಡೆ. ಇನ್ನು ಕಾಲು ಭಾಗ ಟಾಮುಗು ಚೊಟ್ಟೋಗ್ಬೇಕಲ್ಲ, ಅದಕ್ಕೆ ಸ್ವಲ್ಪ ಎಕ್ಸ್ಟ್ರಾ ನೀರು ಹಾಕ್ಕೊಂಡೆ. ಪಕ್ಕ ನಾಟಿ ಹಸು ಹಾಲಲ್ಲಿ ಈ ರೆಸಿಪಿ ಮಾಡ್ಕೊಬಿಟ್ರೆ ಫ್ರೆಂಡ್ಸ್ ಕಳ್ದೋಗ್ಬಿಡ್ಬೇಕು, ಹಂಗಿರ್ತೈತೆ. ಇದಕ್ಕೆ ಉಪ್ಪು ಹಾಕೋಬೇಕು ರುಚಿಗೆ ತಕ್ಕಷ್ಟು. ಹಾಲ್ಗೆ ಉಪ್ಪು ಹಾಕಿದ್ರೆ ಒಡ್ಕೊಳ್ಳಲ್ವಾ ಅಂತ ಡೌಟ್ ಬರ್ತಿದೆ ಫ್ರೆಂಡ್ಸ್. ನೋ ಫ್ರೆಂಡ್ಸ್, ಒಡ್ಕೊಳ್ಳೋದೇ ಇಲ್ಲ. ಚೆನ್ನಾಗಿ ಕುದಿಸ್ಕೊಂಡು ಹಾಲನ್ನ ಸಪ್ರೇಟ್ ಮಾಡ್ಕೊಬಿಡ್ಬೇಕು. ಕಾಳು ಜಾಸ್ತಿ ನೆಂದ್ರೂ ಚೆನ್ನಾಗಿರಲ್ಲ. ಅದೇ ಹಾಲೊಳಗೆ ಆಗಲೇ ಸುಟ್ಕೊಂಡಿದ್ವಲ್ಲ ಒಣಮೆಣ್ಸಿನ್ಕಾಯಿ, ಅದನ್ನ ಹಾಕಿ ಬಿಡಬೇಕು. ನೆಂದರೆ ಕಿವುಚ್ಕೊಳಕ್ಕೆ ಚೆನ್ನಾಗಿರ್ತೈತಲ್ಲ, ಹಂಗಾಗಿ.
ಆಮೇಲೆ ಮುದ್ದೆ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಒಂದು ದಿನದಲ್ಲಿ ಒನ್ ಟೈಮ್ ಆದರೂ ಮುದ್ದೆ ತಿನ್ನಲೇಬೇಕು, ಇಲ್ಲಾಂದರೆ ಜೀವನದಲ್ಲಿ ಏನೋ ಕಳ್ಕೊಂಡಂಗೆ. ಇದೇ ನಮಗೆ ಶಕ್ತಿ ಕೊಡೋದು ಫ್ರೆಂಡ್ಸ್. ಈಗ ನಾನು ಇಷ್ಟು ಸ್ಟ್ರಾಂಗಾಗಿ ಮಾತಾಡ್ತಾ ಇದ್ದೀನಿ, ಕೆಲಸಗಳು ಮಾಡ್ತಾ ಇದ್ದೀನಿ ಅಂದರೂ ಅದಕ್ಕೆಲ್ಲ ಕಾರಣ ಮುದ್ದೆ. ಕ್ರೆಡಿಟ್ ಗೋಸ್ ಟು ಮುದ್ದೆ. ಅದಕ್ಕೋಸ್ಕರ ರಾಗಿ ಮುದ್ದೆ ಮಾಡಿಕೊಂಡೆ. ಅನ್ನಕ್ಕಂತೂ ನೆಕ್ಸ್ಟ್ ಲೆವೆಲ್ ಇರ್ತದೆ ಫ್ರೆಂಡ್ಸ್. ಮಕ್ಕಳಿಗೆ ಅನ್ನಕ್ಕೆ ಹಾಕೊಟ್ಬಿಟ್ರೆ ಆರಾಮಾಗಿ ತಿಂತಾರೆ. ಇಷ್ಟೇ ಸಿಂಪಲ್ ಫ್ರೆಂಡ್ಸ್. ಇಲ್ಲಿ ನಾಲ್ಕು ಬೆಳ್ಳುಳ್ಳಿ ಜಜ್ಜಿ ಒಣಮೆಣ್ಸಿನ್ಕಾಯಿ ಹುರಿದಿದ್ದಲ್ಲ ಅದನ್ನ ಹಾಕಿ, ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಹಾಕಿ, ಹಾಲು ಬುಟ್ಟಿ. ಸೋ ಸಿಂಪಲ್ ಊಟ. ತಿಂದ್ರೆ ಹಂಗೆ ತಲೆ ಕೆಟ್ಟೋಗ್ಬಿಡ್ಬೇಕು. ಅಂದರೆ ಚೆನ್ನಾಗಿಲ್ಲ ಅಂತಲ್ಲ ಫ್ರೆಂಡ್ಸ್, ಸಕ್ಕದಾಗೈತೆ ಅಂದ್ಬಿಟ್ಟು. ಇದ್ರ ಮುಂದೆ ಯಾವುದಿಲ್ಲ. ಒಂದೇ ಮೆಣಸಿನ್ಕಾಯಿ ಕಿವುಚ್ಕೊಪಿ, ಖಾರ ಜಾಸ್ತಿ ಐತೆ, ಬಾಯಿ ಬಡ್ಕೋತಿ ಆಮೇಲೆ. ಇವರಿಬ್ಬರಿಗೆ ಅನ್ನಕ್ಕಿಟ್ಟಿದ್ದೀನಿ ಫ್ರೆಂಡ್ಸ್. ಹಾಲು ಅನ್ನ ಹಾಕಬೇಕು, ಅನ್ನ ಬೇಯ್ತೈತೆ. ಥರ ಹಾಲು ಜೊತೆ ಚೆನ್ನಾಗಿ ಕಿವುಚ್ಕೋಬೇಕು ಫ್ರೆಂಡ್ಸ್. ಕೊತ್ತಂಬರಿ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲ. ಆಮೇಲೆ ಮುದ್ದೆ ಜೊತೆ ತಿಂತಾ ಇರಬೇಕು, ಸ್ವರ್ಗ ಅಲ್ಲ, ಸೂಪರ್ ಇರ್ತೈತೆ ಫ್ರೆಂಡ್ಸ್. ನಿಮ್ಗೆ ಏನಾದರೂ ಹುಷಾರಿಲ್ದಿದ್ದಾಗ ಬಾಯಿಗೆ ಏನಾದರೂ ತಿನ್ನಬೇಕು ಅನ್ನಿಸ್ದಾಗ ಈ ಥರ ಮಾಡ್ಕೊಂಡು ತಿನ್ರಿ ಫ್ರೆಂಡ್ಸ್, ಪಕ್ಕಾ ಸೆಟ್ ಆಗ್ತೈತೆ, ಅಷ್ಟು ಚೆನ್ನಾಗಿರ್ತೈತೆ. ನನಗೆ ಮನೆ ತುಂಬ ತರಕಾರಿ, ಕಾಳು ಕಡ್ಡಿ ಅವು ಇವು ಇದ್ದರೆ ತಲೆ ಕೆಡ್ತೈತೆ ಫ್ರೆಂಡ್ಸ್. ಯಾವ್ದು ಮಾಡೋದು ಯಾವ್ದು ಬಿಡೋದು ಅಂತ. ಏನು ಇರಬಾರ್ದು ರೇಷನ್ನು, ಎಲ್ಲೋ ಒಂದೊಂದು ಕಾಳು, ಹುಣಸೆಹಣ್ಣು, ಉಪ್ಪು ಇಂಥವು ಇರಬೇಕು. ಇಂಥವಿದ್ರೆ ಖುಷಿಯಾಗಿ ಮಾಡ್ತೀನಿ, ಯಪ್ಪ ಫಿಕ್ಸ್ ಇದೇ ಮಾಡಬೇಕು ಅಂತ. ಅದಕ್ಕೆ ನಾನು ಏನಿಲ್ಲ ಅಂದರೂ ತಲೆ ಕೆಡಿಸ್ಕೊಳ್ಳಲ್ಲ, ಆರಾಮಾಗಿ ಅಡುಗೆ ಮಾಡ್ತೀನಿ ಫ್ರೆಂಡ್ಸ್. ಎಲ್ಲ ಇದ್ರೆ ನಿಜವಾಗ್ಲೂ ತಲೆ ಕೆಡ್ತೈತೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಅವರಿಬ್ರಿಗೆ ಅನ್ನ ಆಗ್ತೈತೆ. ಸ್ವಲ್ಪ ಟೈಮ್ ಬೇಕು ಇದು ಅನ್ನ ಆಗೋಕ್ಕೆ. ಅಷ್ಟೇ ನಾನೊಂದು ಸ್ವಲ್ಪ ಬಿಸಿ ಬಿಸಿ ಮುದ್ದೆ ಸಾರು ತಿನ್ಕೊಂಡು ಬರ್ತೀನಿ. ಬಿಸಿ ಬಿಸಿ ತಿಂದರೆ ಜಾಸ್ತಿ ತಿನ್ಬೋದು, ಟೇಸ್ಟ್ ಆಗಿರ್ತೈತಲ್ಲ ಅದಕ್ಕೆ. ಹಲೋ ಚಾಟ್ ಮ್ಯಾನ್, ಊಟ ಮಾಡಲ್ಲ? ಅವ್ನು ತಿಂತವನ ಎದ್ದೊಳ್ಳ. ಆಯ್ತು ಬೇಡ. ಇವತ್ತು ಊಟ ಅಂದ್ರೆ ಓಡೋಗ್ಬಿಟ್ಟು ಟಾಮು ತಟ್ಟೆಲ್ಲೂ ತಿಂತಿದ್ದ, ಅವನ್ ನೋಡ್ಲಿಲ್ಲ. ಹೆಂಗವ್ರೆ ನೋಡಿ friends, combination white and black. Okay friends, ಈಗ ವಿಶಿಂಗ್ ಟೈಮ್, ವಿಶ್ ಮಾಡುವ. ಛಾಯಾ ಸಿಸ್ಟರ್ ಇಪ್ಪತ್ತೆರಡನೇ ತಾರೀಕು happy birthday.
Happy birthday.
Ritvik ಇಪ್ಪತ್ಮೂರಕ್ಕೆ happy birthday.
Happy birthday.
Bhavani sister ಸಂತೋಷಣ್ಣ ಇಪ್ಪತ್ತಾರಕ್ಕೆ happy anniversary.
Happy anniversary.
Rahul hi.
Hi.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡೋರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ರೆ thank you so much friends. Bye bye, good night.
Bye, good night.